Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ.
ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಕ್ರೀಡಾ ಸಂಚಿಕೆಯಲ್ಲಿ ಕೇಳಿ ಅಂತಾರಾಷ್ಟ್ರೀಯ ಟೇಕ್ವಾಂಡೋ ಕ್ರೀಡಾಪಟು ಶಾನ್ವಿ ಸತೀಶ್ ಹಾಗೂ ಪಾಲಕರಾದ ಕೆ ಸತೀಶ್ ಜೊತೆಗೆ ಸಂವಾದ.
ಕ್ರೀಡಾ ಕ್ಷೇತ್ರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಂತ ಪುಟಾಣಿ ಟೇಕ್ವಾಂಡೋ ಕ್ರೀಡಾಪಟು ಶಾನ್ವಿ ಸತೀಶ್ ನಮ್ ಜೊತೆಗಿದ್ದಾರೆ. ಜೊತೆಗೆ ಪಾಲಕರಾದ ಕೆ ಸತೀಶ್ ಅವರು ಕೂಡ ಇದ್ದಾರೆ. ಇಬ್ಬರಿಗೂ ಆತ್ಮೀಯವಾದ ಸ್ವಾಗತ. ಹಾಗೆ ಶಾನ್ವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟೇಕ್ವಾಂಡೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸ್ವರ್ಣ ಮತ್ತು ರಜತ ಪದಕ ಪಡೆದಿದ್ದಕ್ಕೆ ಅಭಿನಂದನೆಗಳು.
Thank you ma'am.
ನಮಸ್ಕಾರಗಳು.
ಟೈಕೊಂಡೋ ಇದು ಕೊರಿಯಾದ ಒಂದು ಸಮರಕಲೆ. ಕೊರಿಯನ್ ಭಾಷೆಯಲ್ಲಿ ಟೈಕೊಂಡೋ ಎಂದ್ರೆ ಕಾಲು ಮತ್ತು ಮುಷ್ಟಿಯನ್ನ ಬಳಸಿ ಮಾಡುವ ಕದನ ಕಲೆ ಎಂದರ್ಥ. ಇದು ಒಂದು ಹೋರಾಟದ ತಂತ್ರವಾಗಿದ್ದು ಈಗ ಸ್ವರಕ್ಷಣೆ ಮತ್ತು ಕ್ರೀಡೆಯಾಗಿ ಬದಲಾಗಿದೆ. ದಕ್ಷಿಣ ಕೊರಿಯಾದ ರಾಷ್ಟ್ರೀಯ ಕ್ರೀಡೆಯಾದ ಟೈಕೊಂಡೋ ತಮ್ಮ ಸೇನೆಯಲ್ಲೂ ಕೂಡ ಇದನ್ನ ಅಳವಡಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಇಸ್ವಿಯಲ್ಲಿ ಒಲಿಂಪಿಕ್ ಕ್ರೀಡಾಕೂಟಕ್ಕೆ ಇದನ್ನ ಸೇರಿಸಿದ ನಂತರ ಜಗತ್ತಿನಾದ್ಯಂತ ಈ ಕ್ರೀಡೆಗೆ ಮಾನ್ಯತೆ ದೊರೆಯಿತು. ನಮ್ಮ ಭಾರತದಲ್ಲೂ ಕೂಡ ಟೇಕ್ವಾಂಡೋ ಕ್ರೀಡೆ ತ್ವರಿತಗತಿಯಲ್ಲಿ ಬೆಳವಣಿಗೆಯನ್ನ ಕಂಡಿದೆ. ಟೇಕ್ವಾಂಡೋ ಕ್ರೀಡೆಯಲ್ಲಿ ಕಿಕ್ ಮತ್ತು ಪಂಚ್ ತಂತ್ರಗಳನ್ನ ಬಳಸಲಾಗುತ್ತೆ. ಇದರಿಂದ ಕೈ ಮತ್ತು ಕಾಲಿಗೆ ಪೆಟ್ಟಾಗುವ ಸಾಧ್ಯತೆ ಹೆಚ್ಚು. ಆದ್ರೆ ಇಷ್ಟು ಸಣ್ಣ ವಯಸ್ಸಿಗೆ ಟೈಕೊಂಡೋ ಕಲಿಯಲು ಕಾರಣ ಏನ್ ಸರ್ ನಿಮ್ ಮಗಳು?
ಟೈಕೊಂಡೋ ಇದೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇತ್ತೀಚೆಗೆ ಬೆಳೀತಾ ಇದೆ. ಯಾಕೆಂದ್ರೆ ಒಲಿಂಪಿಕಲ್ಲೂ ಕೂಡ ಎರಡು ಗೋಲ್ಡ್ ಮೆಡಲ್ ಮತ್ತೆ ಎರಡು ಸಿಲ್ವರ್, ಎರಡು ಬ್ರಾನ್ಸ್ ಮೆಡಲ್ನ ಇಟ್ಟಿದ್ದಾರೆ. ಆ ದೃಷ್ಟಿನಲ್ಲಿ ಈ ಕ್ರೀಡೆ ನಮ್ಮ ಭಾರತದಲ್ಲೂ ಕೂಡ ಪ್ರಸಿದ್ಧಿ ಆಗ್ತಾ ಇದೆ. ಮುಖ್ಯವಾಗಿ ನನ್ನ ಮಗಳು ರಾಮನಗರದಲ್ಲಿ ಮೊದಲು ಪ್ರಾರಂಭ ಮಾಡಿದ್ಲು. ಅಲ್ಲಿ ಶಾಲೆನಲ್ಲಿ ಬಾಲರಾಜನ್ ಸರ್ ಮತ್ತೆ ಪ್ರದೀಪ್ ಅಂತ ಕೋಚ್ ಇದ್ದಾರೆ. ಅವರು ಬೆಂಗಳೂರಲ್ಲಿದ್ದಾರೆ. ರಾಮನಗರ ನೇಟಸ್ ಶಾಲೆನಲ್ಲಿ ಇವಳು ಒಂದನೇ ಕ್ಲಾಸ್ ಓದ್ಬೇಕಾದ್ರೆ ಅವಳಿಗೆ ಅವಕಾಶ ಮಾಡಿಕೊಟ್ರು. ಅಲ್ಲಿ ಸುಮಾರು ನಾನೂರ ಐವತ್ತು ಜನ ವಿದ್ಯಾರ್ಥಿಗಳಿದ್ರು. ಎಲ್ಲರೂ ಕೂಡ ಗ್ರೌಂಡ್ ಕರ್ಕೊಂಡ್ಬಂದು ಒಂದು ಟೆಸ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಅದರಲ್ಲಿ ಇವಳದೇ ಆದಂತ ಒಂದು ಸ್ಟೈಲ್ನಲ್ಲಿ ಇವಳು ಸ್ವಲ್ಪ ಕಿಕ್ಸ್ ಇರ್ಬೋದು, ಪ್ಯಾಟರ್ನ್ಸ್ ಇರ್ಬೋದು, ಎಲ್ಲವನ್ನು ಕೂಡ ಅವಳದೇ ಶೈಲಿಯಲ್ಲಿ ಮಾಡ್ತಾರೆ. ಅದಾದ ನಂತರ ಇವಳು ಆಯ್ಕೆ ಆಗ್ತಾಳೆ. ಅಲ್ಲಿ ಆಯ್ಕೆ ಆದ ನಂತರ ರಾಜ್ಯ ಮಟ್ಟಕ್ಕೆ ಕಳಿಸ್ತಾರೆ. ರಾಜ್ಯ ಮಟ್ಟದಲ್ಲಿ ಮೊದಲನೇ ಮ್ಯಾಚಲ್ಲಿ ಇವಳಿಗೆ ಬೆಳ್ಳಿ ಪದಕ ಮಾತ್ರ ಬರುತ್ತೆ.
ಅಲ್ಲ, ಅವಳು ಬಹಳ ಚಿಕ್ಕವಳು. ಎಷ್ಟನೇ ವಯಸ್ಸಿನಿಂದ ಟೈಕೊಂಡೋ ತರಬೇತಿಯನ್ನ ಪಡೆದುಕೊಳ್ತಾ ಇದ್ದಾಳೆ ಅವಳು?
ಅವಳು ಐದೂವರೆ ವರ್ಷದಲ್ಲಿ ಅವಳು ಟೈಕ್ವಾಂಡೋ ಪ್ರಾರಂಭ ಮಾಡಿಸಿದ್ರು. ಅದಾದ ನಂತರ ಅವಳು ಆರನೇ ವರ್ಷಕ್ಕೇನೆ ರಾಜ್ಯ ಮಟ್ಟಕ್ಕೆ ಹೋಗ್ತಾಳೆ. ರಾಜ್ಯ ಮಟ್ಟದಲ್ಲಿ ಮೊದಲ ಬೆಳ್ಳಿ ಪದಕ ಪಡೆದ ನಂತರ ರಾಷ್ಟ್ರ ಮಟ್ಟಕ್ಕೂ ಕೂಡ ಅವಳಿಗೆ ಅವಕಾಶ ಸಿಗುತ್ತೆ. ಅದನ್ನ ಬಳಸ್ಕೊಂಡು ಅವಳು ರಾಷ್ಟ್ರ ಮಟ್ಟದಲ್ಲಿ ಅಲ್ಲೂ ಗೋಲ್ಡ್ ಮೆಡಲ್ ಮಾಡ್ತಾಳೆ.
ಹ್ಮ್
ಯಾಕಂದ್ರೆ ನಿರಂತರವಾಗಿ ಅವಳು ಪ್ರಾಕ್ಟೀಸ್ ಮಾಡ್ತಾಳೆ. ಅವ್ರ ಕೋಚಸ್ ಕೂಡ ಎಲ್ಲಾ ಕಿಕ್ಸ್ ಇರ್ಬೋದು, ಪಂಚ್ ಇರ್ಬೋದು, ಎಲ್ಲವನ್ನು ಕೂಡ ಯಾವ ರೀತಿ ಮಾಡಬೇಕು, ಯಾವ ರೀತಿ ಟೆಕ್ನಿಕ್ ಬಳಸ್ಬೇಕು, ಮುಖ್ಯವಾಗಿ ನಿಮ್ಮ ಹಾ ಟೆಕ್ನಿಕ್ ನ ಬಳಸಿ ತರಬೇತಿಯನ್ನು ಉತ್ತಮ ಕೊಟ್ಟು, ಆದ್ರಿಂದ ಅವಳು ಅಂತಾರಾಷ್ಟ್ರೀಯ ಮಟ್ಟಕ್ಕೂ ಕೂಡ ಸ್ಪರ್ಧೆ ಮಾಡೋಕ್ಕೆ ಅವಕಾಶ ಆಯಿತು.
ಮೇನ್ ಟೆಕ್ನಿಕ್ ಬೇಕು.
ಮೊದಲಿಗೆ ಅವಳು ದುಬೈ ದೇಶಕ್ಕೆ ಸ್ಪರ್ಧೆ ಹೋಗ್ತಾಳೆ.
ಹ್ಮ್
ದುಬೈನಲ್ಲಿ ಮೊದಲ ಫೈಟಿಂಗ್ ಅಲ್ಲಿ ಅವಳು ಸುಮಾರು ಅಲ್ಲಿ ಒಂದು ಹನ್ನೆರಡು ದೇಶಗಳು ಪಾರ್ಟಿಸಿಪೇಟ್ ಮಾಡಿರ್ತಾರೆ.
ಹ್ಮ್
ಅದರಲ್ಲಿ ಯಂಗೆಸ್ಟ್ ಪ್ಲೇಯರ್ ಇವಳೇ ಇರ್ತಾಳೆ. ಆ ಏಜ್ ಅಲ್ಲಿ ಇವಳು ಗೋಲ್ಡ್ ಮೆಡಲ್ ಬರುತ್ತೆ ಸ್ಪ್ಯಾರಿಂಗ್ ಅಲ್ಲಿ. ಆ ನಂತರ ಪ್ಯಾಟರ್ನ್ಸ್ ಅಲ್ಲೂ ಕೂಡ ಅವಳಿಗೆ ಗುಂಪು ಆಟ, ಅದರಲ್ಲೂ ಕೂಡ ಅವಳಿಗೆ ಒಂದು ಬೆಳ್ಳಿ ಪದಕ ಕೂಡ ಬರುತ್ತೆ. ಅವಳಿಗೆ ದುಬೈ ಮತ್ತೆ ಬೇರೆ ಬೇರೆ ಸಿರಿಯಾ, ಬೇರೆ ಬೇರೆ ಶ್ರೀಲಂಕಾ, ದಕ್ಷಿಣ ಕೊರಿಯಾ ಎಲ್ಲ ಪ್ಲೇಯರ್ಸ್ಗಳು ಇವಳಿಗಿಂತ ಎತ್ತರವಾಗಿರ್ತಾರೆ, ಪ್ರಾಕ್ಟೀಸ್ ಮಾಡಿರ್ತಾಳೆ. ಇವಳಿಗೂ ಕೂಡ ಸ್ವಲ್ಪ ಭಯ ಆಗುತ್ತೆ, ಓ ನಾನು ಫೈನಲ್ ಬಂದಿದ್ದೀನಿ, ಫೈನಲ್ ಅಲ್ಲಿ ಏನಾಗುತ್ತೋ ಅಂತ.
ಹ್ಮ್
ಆದ್ರೂ ಕೂಡ ಫೈನಲ್ ಅಲ್ಲಿ ಅವಳು ನಿರಂತರವಾಗಿ ದುಬೈ ಯು ಎ ಇ ಅವ್ರ ಮೇಲೆ ಮ್ಯಾಚ್ ಅನ್ನ ಚೆನ್ನಾಗಿ ಆಡಿ ಅಂತಿಮವಾಗಿ ಚಿನ್ನ ಪದಕನ ಅವಳು ಪಡ್ಕೊಳ್ತಾಳೆ.
ಓಹೋ, ನೋಡಿ, ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡ್ಬಿಟ್ಟಿದ್ದಾಳೆ. ಪುಟ, ನಿನ್ಗೆ ಟೈಕೋಂಡೋ ಅಂದ್ರೆ ಬಹಳ ಇಷ್ಟನಾ?
Ma'am yes.
ಮತ್ತೆ ಯಾವ್ಯಾವ ಆಟವನ್ನ ಆಡ್ತೀಯ ನೀನು? ಯಾಕಂದ್ರೆ ಇನ್ನಷ್ಟು ಮಕ್ಕಳೆಲ್ಲ ಹೊರಗಡೆ ಹೋಗಿ ಬೇರೆ ಬೇರೆ ಆಟಗಳನ್ನ ಆಡ್ತಾ ಇರ್ತಾರೆ. ನೀನು ಟೈಕೋಂಡೋ ಆಡ್ತಾ ಮತ್ತೆ ಬೇರೆ ಯಾವ್ಯಾವ ಆಟಗಳನ್ನ ಆಡ್ತೀಯಾ?
ಬಾಸ್ಕೆಟ್ಬಾಲ್ ನೋಡಕ್ಕೆ ಹೋಗಬೇಕು, ಯಾಕಂದರೆ ನಮ್ಮ ಅಕ್ಕ ಬಾಸ್ಕೆಟ್ಬಾಲ್ ಪ್ಲೇಯರ್, ನಾನು ಆಗಬೇಕು.
ಹಾ. ಓಹೋ, ಹೌದಾ? ಏನು ಅವಳ ಹೆಸರು?
ಮ್ಯಾಮ್ ಗ್ರೀಷ್ಮ ಎಸ್.
ರಾಜ್ಯ ಮಟ್ಟಕ್ಕೆಲ್ಲ ಹೋಗಿದ್ದಲ್ಲ ಅವಳು.
ಹೌದಾ? ಸೊ ಅವಳೇ ಸ್ಫೂರ್ತಿ ಹಾಗಾದ್ರೆ ನಿನ್ಗೆ ಟೈಕೋಂಡೋ ಕ್ರೀಡೆಯಲ್ಲಿ ಆಸಕ್ತಿ ಬರ್ಬೇಕಂದ್ರೆ ಅಲ್ವಾ?
Ma'am yes.
ಮತ್ತೆ ಈಗ ನಿನ್ನ ಜೊತೆಗಿರುವ ಎಲ್ಲಾ ಮಕ್ಕಳು ಆಡ್ತಾ ಇರ್ತಾರೆ ಹೊರಗಡೆ ಹೋಗಿ, ನಿನ್ಗ ಅನ್ಸುತ್ತಾ ನಾನು ಆಡ್ಬೇಕು? ಈಗ ನೋಡು, ನೀನು ಸ್ಕೂಲಿಗೆ ಹೋಗ್ತೀಯಾ, ಟೈಕೋಂಡೋ ಆಡ್ತೀಯಾ, ಮತ್ತೇನೆಲ್ಲ ಮಾಡ್ತೀಯಾ?
ನಾನು ಸಿಂಗ್ ಆಡ್ಬೋದು, ಡ್ಯಾನ್ಸ್ ಮಾಡ್ಬೋದು.
ಓಹೋ, ಸಿಂಗರ್ ಅಂಡ್ ಡ್ಯಾನ್ಸ್ ಎರಡೂ ಮಾಡ್ತೀಯಾ? ಹಾಗಾದ್ರೆ ಒಂದ್ ಚಿಕ್ಕ ಹಾಡು ಹೇಳಲ್ಲ?
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀನು ಸನ್ನತಿ ಸೌಖ್ಯದಾತೆ, ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಬಹಳ ಚೆನ್ನಾಗ ಹಾಡಿದಿ, ಇಂಪಾದ ಧ್ವನಿ ಇದೆ ನಿನ್ಗೆ. ಹಾಗೆ ಕಿಕ್ ಹೊಡೆಯೋ ಮುಂದೆಲ್ಲ ಬಹಳ ರಭಸದಲ್ಲಿ ಹೊಡಿಬೇಕಾಗುತ್ತಲ್ಲ, ಎದುರಾಳಿ ನಿನ್ನ ಎದುರುಗಡೆ ನಿಂತಾಗ ನಿನ್ಗೇನ್ ಅನ್ಸುತ್ತೆ?
ಮ್ಯಾಮ್ ಸ್ವಲ್ಪ ಭಯ ಆಗುತ್ತೆ ಸ್ಟಾರ್ಟಿಂಗಲ್ಲಿ, ಆಮೇಲೆ ನಾನು ಆಡುವಾಗ ಭಯ ಎಲ್ಲ ಹೊರ್ಟೋಗುತ್ತೆ.
ಹ್ಮ್ ಹೋಗ್ಬಿಡುತ್ತಾ? ಈ ಧೈರ್ಯ ಹೇಗ್ ಬಂತ್ ನಿಂಗೆ?
ಮ್ಯಾಮ್ ನಂಗೆ ಚಿಕ್ಕ ವಯಸ್ಸಿಂದಾನೇ ನಂಗೆ ತೈಕ್ವಾಂಡೋ ಆಡಬೇಕಂತ ಅನಿಸ್ತಿತ್ತು.
ಇಂಥದ್ದೊಂದು ಟೈಕೋಂಡೋ ಕ್ರೀಡೆ ಇದೆ ಅನ್ನೋದು ಹೇಗ್ ಗೊತ್ತಾಯ್ತು?
ಮ್ಯಾಮ್ ನಾನು ಸ್ಕೂಲಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಗ ತೈಕ್ವಾಂಡೋ ಅಂತ ಬಂದಿತ್ತು, ಆವಾಗ ನನಗೆ ಗೊತ್ತಾಯಿತು.
ಯಾರು ನಿನ್ನ ಗುರುಗಳು, ಫಸ್ಟ್ ಗುರುಗಳು?
ಫಸ್ಟ್ ಗುರುಗಳು ಬಾಲು ಸರ್.
ಅವರು ಹೇಳಿಲ್ವಾ ನೀ ಇನ್ನೂ ಚಿಕ್ಕವಳಿದೀಯಾ, ಎದಕ್ಕೆ ಬೇಡ, ನೀನು ಇನ್ನು ಆಟಾಡ್ತಾ ಬೆಳಿ, ಹೀಗೆಲ್ಲ ಹೇಳಿಲ್ವಾ ಅವರು?
ಮ್ಯಾಮ್ ಮ್ಯಾಮ್ ಎಸ್ ಬರ್ತಾ didn't give up.
ಇಷ್ಟೆಲ್ಲ ನಿನ್ಗೆ ಇಂಟ್ರೆಸ್ಟ್ ಬರ್ಲಿಕ್ಕೆ ಕಾರಣ ಏನು?
ಮ್ಯಾಮ್, ಯಾಕೆಂದರೆ ನನಗೆ ಯಾರಾದರೂ ಇವಾಗ ಕಳ್ಳರು ನನ್ನ ಕಿಡ್ನಾಪ್ ಮಾಡ್ಕೋಗ್ಬಿಟ್ಟಿದ್ರೆ ನಾವು ಅವ್ರಿಗೆ ಚೆನ್ನಾಗಿ ಫೈಟ್ ಮಾಡಿಬಿಟ್ಟು ಪೊಲೀಸ್ಗೆ ಹಾಕ್ಬೋದು.
ಓ ಹ್ಮ್ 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 ಕಳ್ಳರನ್ನು ಹೊಡಿಲಿಕ್ಕೆ ನೀನು ಟೈಕೊಂಡೋ ಕಲ್ತಿದ್ದು.
Ma'am yes.
ಕರಾಟೆ, ಕುಂಫು ಎಲ್ಲ ಬರ್ತದ ಹಾಗಾದ್ರೆ ನಿಂಗೆ?
Ma'am yes.
ಹೌದಾ? ಕರಾಟೆ ಕಲಿತಾ ಇದೀಯಾ?
Ma'am
ಇವೆಲ್ಲ ಸಮರ ಕಲೆಗಳು ನಮ್ದು ಅಲ್ವಾ? ನಮ್ಮ ಆತ್ಮ ರಕ್ಷಣೆಗೆ ಬೇಕಾದಂತ ಸಮರ ಕಲೆಗಳು ಇವು.
ಹೌದು
ma'am yes.
Shanvi ಆಡಿಕೊಂಡು ಬೆಳೆಯುವ ವಯಸ್ಸು ಸರ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧಿಸಿ ಪದಕಗಳನ್ನ ಗೆದ್ದಿದ್ದಾಳೆ. ಹೇಗೆ ತಯಾರಿ ಮಾಡಿದ್ರಿ?
ಮೇಡಮ್, ಇವಾಗ ಹೆಂಗಾಗಿದೆ ಅಂದ್ರೆ ಇಂಡಿಯಾ ದೇಶದಲ್ಲಿ ಟೋಟಲ್ ನೂರ ಐವತ್ತು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ನಾವೆಲ್ಲ ಇದ್ದೀವಿ. ಇವಾಗ ಡೇ ಒನ್ ಇಂದಾನೆ ಕೂಡ ಸ್ಪರ್ಧಾತ್ಮಕ ಪ್ರಪಂಚ, ಕಾಂಪಿಟೇಟಿವ್, ಎಲ್ಲದರಲ್ಲೂ ಕಾಂಪಿಟೇಟಿವ್ ಇದೆ.
ಹ್ಮ್
ಈಗ ಏನಂತ ಅಂದ್ರೆ ಮುಖ್ಯವಾಗಿ ಈ ವಯಸ್ಸಲ್ಲೇ ಮಕ್ಕಳು ಎಲ್ಲವನ್ನು ಕಲ್ತ್ಕೊಂಡ್ರೆ ಮುಂದಿನ ಜೀವನದಲ್ಲಿ ಅವ್ರಿಗೂ ಕೂಡ ಅವಕಾಶ ಆಗುತ್ತೆ. ಜೊತೆಗೆ ಮುಖ್ಯವಾಗಿ ಅವಳಿಗೆ ಪದಕ ಬರುತ್ತೋ ಬಿಡುತ್ತೋ ಅವಳಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಬರಬೇಕು. ಒಬ್ಬಳೇ ಎಲ್ಲೋದ್ರೂ ನಾನು ಬರ್ತೀನಿ ಅಂತ ಕಾನ್ಫಿಡೆನ್ಸ್ ಬರಬೇಕು. ಎಜುಕೇಶನ್ಗೆ ಅನುಕೂಲ ಆಗಬೇಕು, ಕಾನ್ಸಂಟ್ರೇಷನ್ ಆಗಬೇಕು ಅನ್ನೋ ಉದ್ದೇಶದಿಂದ ಮಕ್ಕಳನ್ನ ನಾವು ಈ ಹಂತದಲ್ಲೇ ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಮಾಡೋಕ್ಕೆ ನಾನು ಇಚ್ಛೆ ಮಾಡಿದೆ.
ಸರ್, ಆಕಿ ನೋಡುವಾಗ ಅನಿಸುತ್ತೆ ಮೈಕ್ ಎದುರುಗಡೆ ಆರಾಮಾಗಿ ಮಾತಾಡ್ತಾ ಇದ್ದಾಳೆ, ಒಳ್ಳೆ ಕಾನ್ಫಿಡೆನ್ಸ್ ಇದೆ, ಧೈರ್ಯನೂ ಇದೆ.
ಮೇಡಮ್, ಅದ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವಳಿಗೆ ರಿಂಗಲ್ಲಿ ಒಂದ್ಸಾರಿ ಒಳಗಡೆ ಎಂಟ್ರಿ ಆಯ್ತು ಅಂದ್ರೆ ಆಪೋಸಿಟ್ ಎಷ್ಟೇ ವೆಯ್ಟ್ ಇರಲಿ, ಒಂದು ಎಕ್ಸಾಂಪಲ್ ಮಲೇಷ್ಯಾದಲ್ಲಿ ಇವಳಿಗಿಂತ ಎರಡು ವರ್ಷ ದೊಡ್ಡವರು, ಜೊತೆಗೆ ತರ್ಟಿ ಟು ಕೆ ಜಿ, ಇವಳಿರೋದು ಟ್ವೆಂಟಿ ತ್ರೀ ಇದ್ಲು ಅವಾಗ.
ಹ್ಮ್ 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 ಹ್ಮ್
ಅಲ್ಲಿ ಮ್ಯಾಚ್ ಆಡಿದ್ಲು. ಮಲೇಷ್ಯಾ ಸ್ಟೇಡಿಯಂ ಎಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಶಾನ್ವಿ ಶಾನ್ವಿ ಅಂತ ಕೂಗ್ತಾ ಇದ್ರು. ಅಲ್ಲಿ ಮಲೇಷ್ಯಾದವರು ಕೂಡ ಶಾನ್ವಿಗೆ ಸಪೋರ್ಟ್ ಮಾಡ್ತಾ ಇದ್ರು. ಯಂಗೆಸ್ಟ್ ಪ್ಲೇಯರ್ ಆಗಿದ್ಲು ಅವಳು. ಎತ್ತರ ಪ್ಲೇಯರ್ ಆಗಿದ್ರು ಕೂಡ ನಾನು ಸರೆಂಡರ್ ಆಗ್ತೀನಿ ಅಂತ ಇದೇ ಇಲ್ಲ. ಅವಳಿಗೆ ಏನ್ ಪಂಚಸ್ ಮಾಡ್ಬೇಕು, ಕಿಕ್ಸ್ ಮಾಡ್ಬೇಕು, ಮಾಡ್ತಾನೆ ಇದ್ಲು ಅವಳು.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ಕೂಡ ಅವಳಿಗೆ ಬ್ರಾನ್ಸ್ ಮೆಡಲ್ ಆಯ್ತು. ಮಲೇಷ್ಯಾದಲ್ಲಿ ಗೋಲ್ಡ್ ಮೆಡಲ್ ಆಯ್ತು ಇವಳ ಏಜ್ ಅಲ್ಲಿ ಸ್ಪ್ಯಾರಿಂಗ್ ಅಲ್ಲಿ.
ಹ್ಮ್ ಸಾಮಾನ್ಯವಾಗಿ ಟೈಕೊಂಡೋದಲ್ಲಿ ಕೆಜಿ ಅಂದ್ರೆ ಈಗ ಅರವತ್ ಕೆಜಿ, ಎಪ್ಪತ್ ಕೆಜಿ ಈ ವಿಭಾಗದಲ್ಲಿ ಆಡಿಸ್ತಾರೆ. ಇದು ಹೇಗೆ ಅಂದ್ರೆ ವಯಸ್ಸಿನ ಆಧಾರದ ಮೇಲೆ ಇರುತ್ತಾ?
ಹಾ ಹಾ ಮೇಡಮ್, ಈಗ ಏನಾಗುತ್ತೆ ಅಂದ್ರೆ ಐದು ವರ್ಷದಿಂದ ಏಳು ವರ್ಷ ಒಂದು ಬ್ಯಾಚ್ ಇರುತ್ತೆ, ಏಳರಿಂದ ಒಂಬತ್ತು ಇರುತ್ತೆ, ಒಂಬತ್ತರಿಂದ ಹನ್ನೊಂದು ಈ ರೀತಿ ಇರುತ್ತೆ.
ಹ್ಮ್ ಹ್ಮ್
ವಿತ್ ವೆಯ್ಟ್ ಇರುತ್ತೆ. ಈಗ ಇವಳು ಟ್ವೆಂಟಿ ಕೆ ಜಿಸ್ ಅಲ್ಲಿ ಅಂಡರಲ್ಲಿ ಆಡ್ತಾರೆ ಕೆಲವರು, ಕೆಲವರು ಟ್ವೆಂಟಿ ಫೈವ್ ಒಳಗಡೆ ಆಡ್ತಾರೆ, ಕೆಲವರು ಟ್ವೆಂಟಿ ಏಯ್ಟ್ ಅಲ್ಲಿ ಆಡ್ತಾರೆ.
ಹ್ಮ್ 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 ಹ್ಮ್
ಎಲ್ಲ ಕೂಡ ಆ ವೆಯ್ಟ್ ಕ್ಯಾಟಗರಿನಲ್ಲೇ ಆಡ್ತಾರೆ.
ಓಹೋ.
ಇವಳು ಈಗ ಇಪ್ಪತ್ಮೂರು ಕೆ ಜಿ ಒಳಗಡೆ ಆಡ್ತಾ ಇದ್ಲು, ಐದರಿಂದ ಏಳು ವರ್ಷ ಒಳಗಡೆ ಆಡ್ತಾ ಇದ್ಲು.
ಹ್ಮ್
ಈಗ ಅವಳಿಗೆ ಏಳು ವರ್ಷ ಒಂಬತ್ತು ತಿಂಗಳು, ಸೆಪ್ಟೆಂಬರ್ ಬಂದ್ರೆ ಅವಳಿಗೆ ಎಂಟು ವರ್ಷ ಆಗುತ್ತೆ. ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗಲೇ ಕೂಡ ದುಬೈನಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ಲು. ಮೊನ್ನೆ ಉಜ್ಬೇಕಿಸ್ತಾನ ಹೋಗಿದ್ಲು.
ಹ್ಮ್
ಉಜ್ಬೇಕಿಸ್ತಾನ ಕೂಡ ಭಾರಿ ಚಳಿ ಇತ್ತಂತೆ, ಅದ್ರಲ್ಲೂ ಕೂಡ ಅವಳೊಂದು ಬ್ರಾನ್ಸ್ ಮೆಡಲ್ ಮಾಡಿದ್ಲು.
ನಂಗೆ ಉಜ್ಬೇಕಿಸ್ತಾನಲ್ಲಿ ಚಳಿಯಾಗಿ ನಂಗೆ ಬ್ರಾನ್ಸ್ ಮೆಡಲ್ ಬಂತು.
ಹ್ಮ್ ಹ್ಮ್ ಚಳಿ ಇಲ್ಲ ಅಂತಂದ್ರೆ ನೀನು ಬಂಗಾರದ ಪದಕವನ್ನ ಗೆಲ್ತಿದ್ಯಲ್ಲ?
ಮ್ಯಾಮ್ ಎಸ್.
ಹ್ಮ್
ಮ್ಯಾಮ್, ನನಗೆ ಅಲ್ಲಿ ಫೀವರ್ ಬಂದಿತ್ತು.
ಓ, ಹಾಗಾಗಿ ಅಂದ್ರೆ ನಮ್ ದೇಶದ ಪರಿಸರ ಬೇರೆ ಇರುತ್ತೆ, ಒಂದೇ ಸಲ ಹೊಂದ್ಕೊಳ್ಳಿಕ್ ಆಗಲ್ಲ ನಮಗೆ.
ಹೌದು, ಅಲ್ಲೆಲ್ಲ ಮೈನಸ್ ಟೂ ಮೈನಸ್ ತ್ರೀ ಆ ಥರ ಮೈನಸ್ ಆ ಥರ ಟೆಂಪರೇಚರ್ ಇರುತ್ತೆ.
ಹ್ಮ್ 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 ಹೌದು.
ಅಲ್ಲಿ ಹೊಂದ್ಕೊಳ್ಳೋಕೆ ಕಷ್ಟ ಆಗಿದೆ ಸ್ವಲ್ಪ.
ಶಾನ್ವಿ, ಭಾಗವಹಿಸಿದ ಮೊದಲ ಟೈಕೊಂಡೋ ಸ್ಪರ್ಧೆ ಯಾವುದು? ಆ ಅನುಭವ ಹೇಗಿತ್ತು ನಿಂಗೆ?
ಮ್ಯಾಮ್, ನಾನು ಫಸ್ಟ್ ತೈಕ್ವಾಂಡೋ ಚಾಂಪಿಯನ್ಶಿಪ್ ಬೆಂಗಳೂರಲ್ಲಿ ಆಗಿತ್ತು. ಅಲ್ಲಿ ನಾನು ಸ್ಪ್ಯಾರಿಂಗಲ್ಲಿ ಸಿಲ್ವರ್ ಬಂದಿತ್ತು. ಅಲ್ಲಿ ನನಗೆ ಸ್ವಲ್ಪ ಬೇಜಾರಾಯಿತು, ಯಾಕೆಂದರೆ ನಾನು ಅಲ್ಲಿ ಗೋಲ್ಡ್ ಮೆಡಲ್ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಅಲ್ಲಿ ಸಿಲ್ವರ್ ಮೆಡಲ್ ಬಂದೈತೆ.
ಅಲ್ಲ, ನೀನು ಮೊದ್ಲಿಗೆ ಭಾಗವಹಿಸಿದ್ದಿ, ಹೆದರಿಕೆ ಆಗಿರ್ಲಿಲ್ವಾ ರಿಂಗಿಗೆ ಹೋದ ಕೂಡ್ಲೆ? ಆ ಬಟ್ಟೆ ಧರಿಸಿ, ಟೈಕೊಂಡೋದಲ್ಲಿ ಯಾವ ವಸ್ತ್ರ ಸಂಹಿತೆ ಇದೆ, ನೀತಿ ಇದೆ, ಬಿಳಿ ಬಟ್ಟೆ ಮತ್ತೆ ಏನೇನ್ ಹಾಕೋಬೇಕು?
ಹ್ಞೂ
ಬೆಲ್ಟ್.
ಮ್ಯಾಮ್, ಬಿಳಿ ಬಟ್ಟೆ, belt belt colour colour belts ಇರುತ್ತೆ.
ಹ್ಮ್. ಅಂದ್ರೆ ನೀವ್ ಯಾವ್ಯಾವ ಸ್ಟೇಜಿಗೆ ಹೋಗ್ತೀರಿ, ಕರಾಟೆಯಲ್ಲಿದ್ದ ಹಾಗೆ ಬೆಲ್ಟ್ಗಳಿರುತ್ತಲ್ವಾ ನಿಮ್ಗೆ?
ಮ್ಯಾಮ್, ಬೆಲ್ಟ್ ಎಕ್ಸಾಮ್ ಮಾಡ್ತೀವಿ ಅಲ್ವಾ, ಆವಾಗ ಬೇರೆ ಬೆಲ್ಟ್ ಬರುತ್ತೆ.
ಹ್ಮ್. ಸೊ ನೀ ಮೊದ್ಲಿಗೆ ಭಾಗವಹಿಸಿದ್ಯಲ್ಲ, ಅದು ಹೇಗಿತ್ತು ನಿನ್ನ ಅನುಭವ? ಅಂದ್ರೆ ಮೊದ್ಲಿಗೆ ರಿಂಕಿಗೆ ಹೋಗಿದೀಯಾ ನೀನು, ಒಂಥರ ಹೆದರಿಕೆ ಇತ್ತಾ? ಎದುರಾಳಿ ನೋಡಿದ ಕೂಡಲೇ ಒಂಥರ ಮನ್ಸಿಗೆ ಓ ಏನಾಗುತ್ತಾ, ನೀ ಚಿಕ್ಕವಳು, ಸೊ ನಿನ್ನ ಎದುರಾಳಿ ಯಾರಿದ್ರ ಅವಾಗ?
ಮ್ಯಾಮ್, ನಂಗೆ ಫುಲ್ ಭಯ ಆಗ್ತಿತ್ತು ಫಸ್ಟ್ ಮ್ಯಾಚಲ್ಲಿ.
ಹ್ಮ್.
ಆಮೇಲೆ ನಾನು ಎರಡು ಮ್ಯಾಚ್ ನೀಟಾಗಿ ಮಾಡಿದೆ, ಫೈನಲ್ಸಲ್ಲಿ ನಾನು ಸೋತೋಗ್ಬಿಟ್ಟೆ, ಅದಕ್ಕೆ ನನಗೆ ಸಿಲ್ವರ್ ಮೆಡಲ್ ಬಂದಿತ್ತು.
ಹೌದಾ, ಒಟ್ಟು ಮೆಡ್ಲ್ ಬಂತಲ್ವಾ?
ಮ್ಯಾಮ್
ಸೊ ನಿನ್ನ ಗುರಿ ಯಾವಾಗ್ಲೂ ಬಂಗಾರದ ಪದಕ. ಇದೆಲ್ಲ ಬಂದ್ರೆ ಒಂಚೂರು ಬೇಜಾರಾಗುತ್ತೆ. ಶಾನ್ವಿ ಭಾಗವಹಿಸಿದ ರಾಷ್ಟ್ರ ಮಟ್ಟದ ಸ್ಪರ್ಧೆ ಯಾವುದು ಸರ್? ಎಷ್ಟನೇ ವಯಸ್ಸಿಗೆ ಭಾಗವಹಿಸಿದ್ಲು?
ಮೇಡಮ್, ಶಾನ್ವಿ ಬಂದು ಬೆಂಗಳೂರಲ್ಲಿ ನ್ಯಾಷನಲ್ ಲೆವೆಲ್ ಇದಾಯ್ತು, ಕೋರಮಂಗಲ ಇಂಡೋರ್ ಸ್ಟೇಡಿಯಂ ಅಲ್ಲಿ.
ಹಾ.
ಅಲ್ಲಿ ಅವಳಿಗೆ ಅವಾಗ ಐದೂವರೆ ವರ್ಷ ಆಗಿತ್ತು. ಮ್ಯಾಚಲ್ಲಿ ಏನಾಯ್ತು ಅಂತಂದ್ರೆ, ಇಡೀ ಮ್ಯಾಚಲ್ಲಿ ಯಾವುದೇ ಕ್ಯಾಟಗರಿಲೂ ಕೂಡ ಮೂರು ಸಾರಿ ಟೈ ಆಯ್ತು.
ಹ್ಮ್. ಓ
ಮೂರು ಸಾರಿ ಟೈ ಅಂತ ಅಂದ್ರೆ ಇವಳು ಪಾಯಿಂಟ್ ಮಾಡ್ತಾ ಇದ್ದಾರೆ, ಆಪೋಸಿಟ್ ಅವರು ಪಾಯಿಂಟ್ ಮಾಡ್ತಾ ಇದ್ದಾರೆ, ಸಮಬಲ.
ಓ ಸಮಬಲ ಅಂತ. ಹ್ಮ್.
ಫಸ್ಟ್ ಒನ್ ಬಿಟ್ರು ರಿಂಗಲ್ಲಿ, ಅಲ್ಲೂ ಈಕ್ವಲ್ ಆಯ್ತು. ಅಲ್ಲಿ ನಾಲ್ಕು ಜನ ಅಂಪೈರ್ಸ್ ಇರ್ತಾರೆ, ನಾಲ್ಕು ಜನನು ಕೂಡ ಇವ್ರಿಗೆರಡು ಅವ್ರಿಗೆರಡು ಇವ್ರಿಗೆರಡು ಅವ್ರಿಗೆರಡು, ಮೂರು ಮ್ಯಾಚಲ್ಲಿ ಹಂಗಾಯ್ತು.
ಹ್ಮ್ ಹ್ಮ್. ಮತ್ತೆ
ಆಮೇಲೆ ಗೋಲ್ಡನ್ ಕಿಕ್ ಕೊಟ್ರು. ಆ ಗೋಲ್ಡನ್ ಕಿಕ್ ಅಲ್ಲಿ ಏನಾಯ್ತು ಅಂತಂದ್ರೆ, ಇವಳಿಗಿಂತ ಅವಳು ಎತ್ತರವಾಗಿದ್ಲು, ಜೊತೆ ಇವಳು ಕೂಡ ಸುಸ್ತಾಗಿದ್ಲು, ಅವಳು ಕೂಡ ಸುಸ್ತಾಗಿದ್ಲು.
ಹ್ಮ್.
ಯಾರು ಫಸ್ಟ್ ಹೆಡ್ ಹೊಡಿತಾರೋ ಅದು ಪಾಯಿಂಟ್ ಕೊಡ್ತಾರೆ, ಗೋಲ್ಡನ್ ಕಿಕ್ ಅಂತ.
ಹ್ಮ್ ಹ್ಮ್.
ಇವಳು ಸ್ವಲ್ಪ ಸುಸ್ತಾಗಿರೋದ್ರಿಂದ ಇವಳು ಎದುರಾಳಿ ಮಾಡಿದ್ಲು, ಇವಳಿಗೆ ಅವಾಗ ಕೂಡ ಸಿಲ್ವರ್ ಆಯ್ತು.
ಹ್ಮ್ ಹ್ಮ್.
ಅದು ನ್ಯಾಷನಲ್ ಲೆವೆಲಲ್ಲೂ ಕೂಡ ಫಸ್ಟ್ ಅವಳಿಗೆ ಸಿಲ್ವರೇ ಆಯ್ತು.
ಶಾನ್ವಿ ಭಾಗವಹಿಸಿದ ಎಲ್ಲಾ ಸ್ಪರ್ಧೆಯಲ್ಲೂ ಪದಕಗಳನ್ನ ಗೆದ್ದಿದ್ದಾಳೆ.
ಹೌದು, ಖಂಡಿತ. ಇವಳು ಯಾವುದೇ ಒಂದು ಮ್ಯಾಚ್ ಟೂರ್ನಮೆಂಟ್ ಹೋದ್ರೆ, ಪಾರ್ಟಿಸಿಪೇಟ್ ಮಾಡಿದ್ರೆ ಇವಳಿಗೆ ಪದಕ ಅಂತ ಫಿಕ್ಸ್ ಇರುತ್ತೆ.
ಹ್ಮ್.
ಯಾಕೆಂದ್ರೆ ಇವಳು first match, second match, third match ಈಸಿಯಾಗಿ ಆಡ್ತಾಳೆ.
ಹ್ಮ್.
ಫೈನಲ್ ಅಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಎಲ್ಲರೂ ಕೂಡ ಪ್ರಿಪೇರ್ ಆಗಿ ಬಂದಿರ್ತಾರೆ.
ಹೌದೌದು.
ಹಂಗಾಗಿ ಈ ಏಜ್ ಅಲ್ಲೂ ಕೂಡ ಸಾಕಷ್ಟು ಜನ ಇದ್ದಾರೆ. ಮುಂಚೆಲ್ಲ ಗರ್ಲ್ಸ್ ಅಲ್ಲಿ ಕಡಿಮೆ ಇದ್ರು, ಇತ್ತೀಚೆಗೆ ಗರ್ಲ್ಸ್ ಅಲ್ಲೂ ಕೂಡ ಎಲ್ಲರೂ ಕೂಡ ಬರ್ತಾ ಇದ್ದಾರೆ.
ಹ್ಮ್. ಜಾಗೃತಿ ಮೂಡಿದೆ ಅಂದ್ರೆ ಮಹಿಳೆಯರದ್ದು ಒಂದು ರಕ್ಷಣೆಯ ಕುರಿತಾಗಿ ಜಾಗೃತಿ ಮೂಡಿದೆ.
ಹೌದು, ರಕ್ಷಣೆ, ಹೌದು
ಹಾಗಾಗಿ ಇಂತಹ ಕಲೆಗಳು, ಆತ್ಮರಕ್ಷಣೆ ಕಲೆಗಳ ಕಲಿಸುವಿಕೆ ಜಾಸ್ತಿ ಆಗಿದೆ, ಕಲಿಯುವವರು ಜಾಸ್ತಿ ಆಗಿದ್ದಾರೆ.
ಹೌದು ಹೌದು, ಖಂಡಿತ. ಯಾಕಂದ್ರೆ ಭಾರತ ಸರ್ಕಾರನೂ ಕೂಡ ಇತ್ತೀಚೆಗೆ ವಿಶೇಷವಾಗಿ ಕಳೆದ ಹತ್ತು ವರ್ಷಗಳಿಂದ ಕ್ರೀಡಾ ಲೋಕದಲ್ಲಿ ನಮ್ಮ ಒಲಿಂಪಿಕ್ ಅಲ್ಲಿ ಜಾಸ್ತಿ ಮೆಡಲ್ ಆಗ್ಬೇಕು ಅಂತ ಒಂದು ಗುರಿ ಇಟ್ಕೊಂಡು ಎಲ್ಲ ಕ್ರೀಡಾಪಟುಗಳನ್ನ ಪ್ರೋತ್ಸಾಹಿಸ್ತಾ ಇದ್ದಾರೆ.
ಹ್ಮ್. ಹೌದು ಸರ್, ಹೌದು.
ಆ ಮೋದಿಯವರು ಬಂದ್ಮೇಲಂತೂ ಖೇಲೋ ಇಂಡಿಯಾ ಅಂತ ಒಂದು ಪ್ರಾರಂಭ ಮಾಡಿದ್ರು.
ಹಾ.
ಖೇಲೋ ಇಂಡಿಯಾದಿಂದ ಸಾಕಷ್ಟು ಕ್ರೀಡೆಗಳು ಕ್ರೀಡಾಪಟುಗಳಿಗೆ ಅನುಕೂಲ ಆಗ್ತಾ ಇದೆ. ಇದೇ ರೀತಿ ಮುಂದುವರ್ಸಿದ್ರೆ ಮುಂದೊಂದ್ ದಿನ ಏನು ಅಮೆರಿಕ, ಚೀನಾ, ಫ್ರಾನ್ಸ್, ಜರ್ಮನಿ ಎಲ್ಲ ತಗೊಳ್ತಾ ಇದಾರೋ ಎಲ್ಲರೂ ಕೂಡ ಐವತ್ತೈವತ್ತು ಗೋಲ್ಡ್ ತಗೋತಾರೆ ಒಲಿಂಪಿಕ್ಸ್ ಅಲ್ಲಿ.
ಹ್ಮ್.
ನಾವು ಒಂದು ಎರಡರಲ್ಲಿ ಇದ್ದೀವಿ. ನಮ್ಮ ಮುಂದಿನ ಐದು ಹತ್ತು ವರ್ಷದಲ್ಲಿ ನಮ್ಮ ದೇಶದ ಎಲ್ಲ ಕ್ರೀಡಾಪಟುಗಳು ಗುರಿಯನ್ನ ಮುಟ್ತಾರೆ ಅಂತ ನನಗೆ ವಿಶ್ವಾಸ ಇದೆ.
ನಮ್ಮ ದೇಶದಲ್ಲಿ ಈಗ ಕ್ರೀಡೆಗೆ ಹೆಚ್ಚಾಗಿ ಆಸಕ್ತಿ ಮತ್ತು ಪ್ರೋತ್ಸಾಹ ಸಿಗ್ತಾ ಇದೆ. ಹಾಗೆ ಎಲ್ಲ ಪಾಲಕರು ನಿಮ್ಮ ಹಾಗೆ ಯೋಚನೆ ಮಾಡಿದ್ರೆ ಒಳ್ಳೊಳ್ಳೆ ಕ್ರೀಡಾಪಟುಗಳು ಬರ್ತಾರೆ ಅಂತ ಹೇಳ್ಬೋದು.
ಖಂಡಿತ ಮೇಡಮ್. ಯಾಕಂದ್ರೆ ಬೆಳೆಯ ಸಿರಿ ಮೊಳಕೆಯಲ್ಲಿ ಅನ್ನೋಗೆ ನಾವು ಯಾವ ಮಕ್ಕಳು ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರ್ತಾರೋ, ಈಗ ನಮ್ಮ ಶಾನ್ವಿ ಬಂದು ಟೈಕ್ವಾಂಡೋದಲ್ಲಿ ಇಂಟ್ರೆಸ್ಟ್ ಆಯಿತು, ಇನ್ನೊಬ್ರು ಯಾವ್ದೋ ಅಥ್ಲೆಟಿಕ್ಸ್ ಅಲ್ಲಿ ಇರ್ತಾರೆ, ಇನ್ನೊಬ್ರು ಯಾರೋ ಕ್ರಿಕೆಟ್ ಅಲ್ಲಿ ಇರ್ತಾರೆ, ಇನ್ನೊಬ್ರು ಬಾಸ್ಕೆಟ್ ಬಾಲ್ ಅಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲರೂ ಯಾವ್ದಾವ್ದು ಇಷ್ಟ ಇದೆಯೋ ಅದು ಆಡಿಸ್ಬೇಕು.
ಹೌದು.
ನಾವು ಹೇಳಿದ್ದೇ ಆಗ್ಬೇಕು ಅಂತ ಇಲ್ಲ. ಯಾವ್ದು ಮಕ್ಕಳು ಇಂಟ್ರೆಸ್ಟ್ ಪಡ್ತಾರೋ ನಾವು ಅದನ್ನ ಹೆಚ್ಚಿನ ತರಬೇತಿ ಕೊಡಿಸಿ ಅವ್ರಿಗೆ ಇನ್ವಾಲ್ವ್ ಮಾಡಿಸಿದ್ರೆ ಪದಕ ಖಂಡಿತ ನಮ್ಮ ದೇಶಕ್ಕೂ ಬರುತ್ತೆ, ಅವರ ಜೀವನವನ್ನು ಕೂಡ ಮುಂದಿನ ಇದರಲ್ಲಿ ಉಜ್ವಲ ಆಗುತ್ತೆ.
ಪಾಲಕರು ತಮ್ಮ ಆಯ್ಕೆಯನ್ನ ಮಕ್ಕಳ ಮೇಲೆ ಹೇರಬಾರ್ದು, ಮಕ್ಕಳ ಆಯ್ಕೆ ಯಾವುದು ಅನ್ನೋದನ್ನ ಮನಗೊಂಡು ಪಾಲಕರು ಪ್ರೋತ್ಸಾಹ ಕೊಡಬೇಕು ಅಂತ ನೀವು ಹೇಳ್ತೀರಿ.
ಖಂಡಿತ ಖಂಡಿತ ಹೌದು.
ಹ್ಮ್ ಹ್ಮ್ ಸರ್, ಈಗ ಮೊದಲ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಂಗಾರ ಮತ್ತು ಬೆಳ್ಳಿಯ ಪದಕವನ್ನ ಗೆದ್ಲಲ್ಲ, ಇಂಥ ಪಂಚು ಇಂಥ ಕಿಕ್ ಕೊಟ್ರೆ ಎದುರಾಳಿಗಳು ಸೋಲ್ತಾರ ಅನ್ನೋದು ಅವಳಿಗೆ ಹೇಗ್ ಗೊತ್ತಾಯ್ತು?
ಹಾ ಮೇಡಮ್, ಅವಳಿಗೆ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಪ್ರತಿಯೊಂದು ಇರುತ್ತೆ. ಯಾಕಂದ್ರೆ ಇಂಡಿವಿಜುವಲ್ ಪ್ರಾಕ್ಟೀಸ್ ಅಲ್ಲಿ ಹೇಳ್ತಾರೆ ರಿಂಗ್ ಅಲ್ಲಿ ಯಾವ ರೀತಿ ಎಂಟ್ರಿ ಆಗಬೇಕು, ತರ್ಟಿ ಸೆಕೆಂಡ್ಸ್ ಇರುತ್ತೆ ಫಸ್ಟ್ ಇದರಲ್ಲಿ, ಅದಾದ್ಮೇಲೆ ಟೂ ಮಿನಿಟ್ಸ್ ಇರುತ್ತೆ.
ಹ್ಮ್
ಆ ಟೂ ಮಿನಿಟ್ಸ್ ಅಲ್ಲಿ ಯಾವ ರೀತಿ ರಿಂಗ್ ಅಲ್ಲಿ ಆಡಬೇಕು, ಆಪೋಸಿಟ್ ಪಾರ್ಟಿಸಿಪೆಂಟ್ ಇರ್ತಾರೆ, ಅವ್ರ ಮೈನಸ್ ಏನು ಪ್ಲಸ್ ಏನು ಮೊದಲು ನೋಡಿರ್ತಾರೆ, I to I ನೋಡ್ತಾ ಇರ್ತಾರೆ, ರಿಂಗ್ ಒಳಗಡೆ ಯಾವ ಪಂಚ್ ಹೊಡೆದ್ರೆ ಎಲ್ಲಿ ಇದಾಗುತ್ತೆ ಅನ್ನೋದನ್ನೆಲ್ಲ ನೋಡ್ತಾ ಇರ್ತಾರೆ. ವಿಶೇಷವಾಗಿ ಇವ್ರು ತ್ರೀ ಸಿಕ್ಸ್ಟಿ ಪಂಚ್ ಮತ್ತೆ ಜಂಪ್ ಮಾಡಿ ಪಂಚ್ ಹೊಡೆಯೋದ್ರಿಂದ ಆ ಮುಷ್ಟಿ ಆಪೋಸಿಟ್ ಇವ್ರಿಗೆ ಬೀಳುತ್ತೆ.
ಹ್ಮ್
ಅಲ್ಲಿ ಕೂಡ ಅವರು ಸ್ವಲ್ಪ ಭಯ ಬೀಳ್ತಾರೆ, ಓ ಇವ್ರು ಸ್ಟ್ರಾಂಗ್ ಇದ್ದಾರೆ ಮತ್ತೆ ಇವ್ರು ಟೆಕ್ನಿಕಲಿ ಹೊಡಿತಾವ್ರೆ ಅನ್ನೋದು.
ಹ್ಮ್ ಹ್ಮ್
ಹಂಗಾಗಿ ನಮ್ಮ ಶಾನ್ವಿಗೆ ಆ ಟೆಕ್ನಿಕ್ಸ್ ಎಲ್ಲ ಗುರುಗಳು ಹೇಳ್ಕೊಟ್ರು.
ಅಲ್ಲ, ನೋಡ್ಲಿಕ್ಕೆ ಈ ಚಿಕ್ಕ ತೆಳ್ಳಗಿದ್ದಾಳೆ, ಸೊ ಅವಾಗ ಏನ್ ಅನ್ಕೋತಾರೆ ಎದುರಾಳಿಗಳು, ಆ ಇವಳು ಇಷ್ಟೇ ಇದ್ದಾಳೆ, ಇವಳ ಹತ್ರ ಏನು ಇರಲ್ಲ ಅನ್ಕೊಂಡು ಬಹಳ ಜನ ಮೋಸ ಹೋಗ್ತಾರೆ ಅಂತ ಹೇಳ್ಬೋದು.
ಹ್ಮ್
ಇವಳು ಕಿಕ್ಕು ಮತ್ತು ಪಂಚ್ ನೋಡಿ ಆಮೇಲೆ ಗೊತ್ತಾಗುತ್ತೆ ಅವ್ರಿಗೆ.
ಹಾ ಖಂಡಿತ. ಯಾಕೆಂದ್ರೆ ಇಲ್ಲಿ ನೋಡೋಕೆ ಇವಳು ಚಿಕ್ಕದಾಗಿ ಕಂಡ್ರು, ಆದ್ರೆ ಎದುರಾಳಿಗಳು ಬೇರೆ ದೇಶದವ್ರು ಯಾವ ರೀತಿ ಅಂದ್ರೆ ಇವಳಿಗಿಂತ ಅರ್ಧ ಅಡಿ ಜಾಸ್ತಿನೇ ಇರ್ತಿದ್ರು.
<laughs> ಹೌದೌದು. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಂಡಿಯಾದಲ್ಲಿ ಇವಳೇ ಕಡಿಮೆ, ಅಲ್ಲಿ ಎಲ್ಲ ಉದ್ದ ಉದ್ದ ಇದ್ರು. ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಅವ್ರು ಅನ್ಕೊಂಡಿದ್ರು ಇವಳು ಚೋಟಾ ಹುಡುಗಿ ಆರಾಮ್ಸೆ ಆಡ್ಬೋದು ಅಂತ ಅನ್ಕೊಳ್ತಾ ಇದ್ರು.
ಹ್ಮ್
ಆದ್ರೆ ಇವಳ ಒಂದು ಪಂಚು ಸ್ಪೀಡ್ ಇದೆಯಲ್ಲ, ಆ ಮ್ಯಾಚಲ್ಲಿ ಮೈನು ಆ ಟೈಮ್ ಮತ್ತೆ ಸ್ಪೀಡ್, ಕಿಕ್ ಮತ್ತೆ ಪಂಚ್ಗೆ ಆಪೋಸಿಟ್ ಓ ಇವ್ ಸ್ಟ್ರಾಂಗ್ ಇದಾರೆ, ನಾವು ನೋಡ್ಕೊಂಡು ಆಡ್ಬೇಕು.
ಹ್ಮ್
ಯಾಕಂದ್ರೆ ಅದಕ್ಕೆಲ್ಲ ಪಾಯಿಂಟ್ಸ್ ಇದೆ. ಹೊಟ್ಟೆಗೆ ಹೊಡೆದ್ರೆ ಒಂದ್ ಪಾಯಿಂಟ್ ಇರುತ್ತೆ, ಮುಖಕ್ಕೆ ಹೊಡೆದ್ರೆ ಎರಡು ಪಾಯಿಂಟ್ ಇರುತ್ತೆ, ಹೆಡ್ ತ್ರೀ ಸಿಕ್ಸ್ಟಿ ಡಿಗ್ರಿ ಹೊಡೆದ್ರೆ ಫೈವ್ ಪಾಯಿಂಟ್ ಬರುತ್ತೆ, ಫೇಸ್ ಹೊಡೆದ್ರೆ ಈ ತರ ಎಲ್ಲದಕ್ಕೂ ಒಂದೊಂದು ಒಂದೊಂದು ಪಾಯಿಂಟ್ ಇರುತ್ತೆ.
ಹ್ಮ್ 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 ಹಾ, ಅಂದ್ರೆ ದೇಹದ ಬೇರೆ ಬೇರೆ ಭಾಗಗಳಲ್ಲಿ ಹೊಡೆತ ಬಿದ್ರೆ ಅದಕ್ಕೊಂದು ಪಾಯಿಂಟ್ ಬೇರೆ ಇರುತ್ತೆ.
ಹ್ಮ್ ಪಾಯಿಂಟ್ಗಳಿರುತ್ತೆ.
ಹಾ ಹಾ ಹಾ
ಹಂಗಾಗಿ ಇವರೆಲ್ಲ ಮ್ಯಾಕ್ಸಿಮಮ್ ಎಲ್ಲರೂ ಕಾನ್ಸಂಟ್ರೇಷನ್ ಮಾಡೋದು ಹೆಚ್ಚು ಪಾಯಿಂಟ್ಸ್ ಹೆಡ್ಗೆ ಹೊಡೆಯೋಕೆ ಟ್ರೈ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕಂದ್ರೆ ಐದು ಪಾಯಿಂಟ್ ಇರುತ್ತೆ, ಫೇಸ್ ಹೊಡೆದ್ರೆ ನಾಲ್ಕು ಇರುತ್ತೆ.
ಹ್ಮ್ ಹ್ಮ್
ಅದನ್ನ ಗಾರ್ಡ್ ಮಾಡ್ಕೊಂಡು ಸೇಫ್ ಮಾಡ್ಕೊಂಡು ಇವ್ರು ಆಡ್ತಾರೆ.
ಅಂದ್ರೆ ಗೆಲುವಿಗೆ ಪಾಯಿಂಟ್ಗಳೇ ಮುಖ್ಯ.
ಖಂಡಿತ.
ಹ್ಮ್
ಯಾಕೆಂದ್ರೆ ಒಂದು ಮ್ಯಾಚ್ ಟೂ ಮಿನಿಟ್ಸ್ ಅಲ್ಲಿ ಏನು ಅವ್ರು ಆಡ್ಬೇಕು, ಅದ್ರ ಹೈಯೆಸ್ಟ್ ಪಾಯಿಂಟ್ಸ್ ಯಾರು ತಗೊಂಡಿರ್ತಾರೋ ಅದ್ರ ಮೇಲೆ ಆಗೋದು.
ಹ್ಮ್ ಹ್ಮ್
ಎಲ್ಲರೂ ಕೂಡ ಪಂಚ್ ಹೊಡಿತಾರೆ, ಎಲ್ಲ ಪಂಚು ಪಾಯಿಂಟ್ಸ್ ಬರಲ್ಲ, ಕೆಲವು ಪಾಯಿಂಟ್ಸ್ ಪಂಚಲ್ಲಿ ಮಾತ್ರನೇ ಪಾಯಿಂಟ್ಸ್ ಬರೋದು.
ಹ್ಮ್
ಟೆಕ್ನಿಕಲಿ ಮಾಡ್ಬೇಕು.
ಶಾನ್ವಿ, ಈಗ ನಿನ್ಗಿಷ್ಟೆಲ್ಲ ಪಂಚು ಕಿಕ್ಕು ಮಾಡ್ಬೇಕಾದ್ರೆ ಶಕ್ತಿ ಬರ್ಬೇಕಲ್ವಾ?
ಮಿಸ್.
ಹ್ಮ್ ಅಮ್ಮ ಏನೇನು ಆಹಾರವನ್ನ ಕೊಡ್ತಾರೆ ನಿನ್ಗೆ? ಸ್ಪೆಷಲ್ ಆಗಿ ಮನೆಯಲ್ಲಿ ಒಬ್ರು ಕ್ರೀಡಾಪಟು ಇದ್ದಾಗ ಆಹಾರದ ಬಗ್ಗೆ ಬಹಳ ಕಾನ್ಸಂಟ್ರೇಷನ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಪೌಷ್ಟಿಕ ಆಹಾರ ಬಹಳ ಮುಖ್ಯ ಇರ್ತದೆ ಕ್ರೀಡಾಪಟುಗಳಿಗೆ. ಹಾಗಾಗಿ ಅಮ್ಮ ಏನೇನ್ ಮಾಡ್ಕೊಡ್ತಾರೆ?
ಮೇಡಮ್, ಮುಖ್ಯವಾಗಿ ಇವಳಿಗೆ ಅದ್ರ ಬಗ್ಗೆ ನಾನೇ ಹೇಳ್ತೀನಿ.
ಹ್ಮ್
ಅವಳಿಗೆ ಪ್ರೋಟೀನ್ ಏನಿದೆಯೋ ಅದ್ರಲ್ಲಿ ನಾವು ಹಾಲಿರ್ಬೋದು ಎಲ್ಲವನ್ನೂ ನಾವು ಕೊಡಿಸ್ತೀವಿ ಮಕ್ಕಳಿಗೆ ಮೊದಲ ಹಂತದಲ್ಲಿ.
ಹ್ಮ್
ನಂತರದಲ್ಲಿ ಅವಳಿಗೆ ಡ್ರೈ ಫ್ರೂಟ್ಸನ್ನು ಸ್ವಲ್ಪ ನಾವು ಇದು ಮಾಡ್ತೀವಿ.
ಹ್ಮ್ ಮೊಳಕೆ ಕಾಳು.
ಮತ್ತು ಕಾಳುಗಳನ್ನು ಮೊಳೆ ಕಟ್ಟು ಮೊಳಕೆ ಕಾಳುಗಳನ್ನು ಕಟ್ಟಿಕೊಡೋದಿರ್ಬೋದು.
ಹ್ಮ್
ವಿಶೇಷವಾಗಿ ನಾನ್ ವೆಜ್ ಅದನ್ನು ಕೊಡ್ತೀವಿ weekly three days four days.
ಹ್ಮ್ Hmm
Egg and banana ಅವೆಲ್ಲವನ್ನು ಕೊಡ್ತೀವಿ. ಈ ರೀತಿಯ ಎಲ್ಲವನ್ನು ಕೊಡ್ತೀವಿ ಮೇಡಮ್.
ಹ್ಮ್ ಹ್ಮ್ ಸೊ ಈಗ ನಿನ್ಗೆ ಟೈಕೊಂಡೋ ಕ್ಲಾಸಿಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕು, ಇದಕ್ಕೆಲ್ಲ ನಿನ್ಗೆ ಒಬ್ರು ಹಿಂದಿಂದ ಬೇಕು. ಯಾರ್ ನಿನ್ಗೆ ಕರ್ಕೊಂಡು ಹೋಗ್ತಾರೆ?
ಮ್ಯಾಮ್ ಅಪ್ಪ.
ಹೌದಾ? ಮತ್ತೆ ಅವ್ರು ಕೆಲಸ ಮಾಡ್ತಾರಲ್ವಾ?
ಮ್ಯಾಮ್ ಅವರು ಕೆಲಸ ಮಾಡ್ತಾರೆ, ನನ್ನ ಬಿಡ್ತಾರೆ.
ಹ್ಮ್ ಓ, ಎರಡು ಮಾಡ್ತಾರೆ.
ಹಾಂ, ಕೆಲವು ದಿನ ಏನಾಗುತ್ತೆ ಮೇಡಮ್, ನಾನು ಎಂಪ್ಲಾಯ್ ಆಗಿರೋದ್ರಿಂದ ಸಾಟರ್ಡೆ ಸಂಡೇ ನಾನು ಪ್ರಿಫರೆನ್ಸ್ ಕೊಡ್ತೀನಿ.
ಹ್ಮ್
ಇನ್ ಎವ್ರಿ ಸಂಡೇ ನಾನೇ ಕರ್ಕೊಂಡು ಹೋಗ್ತೀನಿ.
ಹ್ಮ್
ನಾವು ಮುಂಜಾನೆ ನಾಲ್ಕು ಗಂಟೆಗೆ ರಾಮನಗರ ಹೊರಟು ಕೊಡಿಗೆಹಳ್ಳಿನಲ್ಲಿ ಸಿಕ್ಸ್ ಓ ಕ್ಲಾಕ್ ಬರಬೇಕು.
ಅಲ್ಲ ಸರ್, ಒಂದ್ ಪ್ರಶ್ನೆ, ಪಾಪ ಚಿಕ್ಕ ಮಗು ಎಬ್ಸುವಾಗ ನಿಮ್ಗೆ ಬೇಜಾರ್ ಅನ್ಸುತ್ತಾ?
ಹ್ಞೂ ಹ್ಞೂ ಆದರೆ ಒಂದು ವಿಶೇಷ ಏನಂದ್ರೆ, ಶಾನ್ವಿಗೆ ಟೈಕೊಂಡೋದಲ್ಲಿ ಎವ್ರಿ ನಾವೇನು ಟ್ರೈನಿಂಗ್ ಕರ್ಕೊಂಡು ಹೋಗ್ತೀವೋ ಪ್ರಾಕ್ಟೀಸ್ಗೆ, ಶಾನ್ವಿ ಎದ್ದೇಳಪ್ಪ ಅಂದ ತಕ್ಷಣ ಎದ್ದೇಳ್ತಾ ಇದ್ಲು.
ಹ್ಮ್ ಹ್ಮ್ ಹ್ಮ್
ಯಾ ಹೌದು, ಖಂಡಿತ.
ನಾಲ್ಕು ಗಂಟೆಗೆ? ಹ್ಮ್
ಎದ್ದು ಫ್ರೆಶ್ ಅಪ್ ಆಗಿ ಫೋರ್ ಫಿಫ್ಟೀನ್ಗೆ ಡ್ರೆಸ್ ಹಾಕೊಂಡು ಬಂದು ಕಾರಲ್ಲಿ ಕುಂತ್ಕೊಂಡ್ರೆ ಅವಳು ಸೀದಾ ಬರ್ತಾ ಇದ್ಲು.
ಹ್ಮ್
ಯಾವತ್ತೂ ಕೂಡ ಒಂದಿನನೂ ಅವಳು ನಾನು ಪ್ರಾಕ್ಟೀಸ್ಗೆ ಹೋಗಲ್ಲ ಅಂತ ಹೇಳ್ತಾನೆ ಇರಲಿಲ್ಲ.
ಹ್ಮ್ ನೋಡಿ, ಇಷ್ಟೊಂದು ಆಸಕ್ತಿ ಇದೆ.
ಹ್ಮ್
ಯಾಕಂದ್ರೆ ಸಾಮಾನ್ಯವಾಗಿ ಮಕ್ಕಳು ಸ್ಕೂಲ್ ರಜೆ ಇದೆಪ್ಪ ಇವತ್ತು ಲೇಟ್ ಆಗಿ ಏಳೋಣ ಹೀಗೆಲ್ಲ ಏನೋ ಒಂದು ನಿರ್ಧಾರ ಮಾಡಿ ಮಲಗ್ತಾರೆ. ಬಟ್ ಇವಳಿಗೆ ಈ ಆಸಕ್ತಿ ಇದೆ ಅಲ್ಲ.
ಈ ವಿಚಾರದಲ್ಲಿ ಅವಳು ನಮ್ಮ ಅದೃಷ್ಟ ಏನೋ ಗೊತ್ತಿಲ್ಲ, ಟೈಕ್ವಾಂಡೋ ಅಂದ್ರೆ ಸಾಕು ಅವಳು ಎದ್ದು ಕುಂತ್ಕೊಂಡ್ಬಿಡ್ತಾಳೆ.
ಓ
ಯಾವುದೇ ಇರಲಿ ಮ್ಯಾಚ್ಗಳು, ಟೈಕ್ವಾಂಡೋ ರೆಡಿ ಆಗಪ್ಪ ಅಂದ್ರೆ ಎದ್ದು ಕುಂತ್ಕೊಂಡ್ಬಿಡ್ತಾಳೆ.
ಹ್ಮ್ ಹ್ಮ್ ಹ್ಮ್
ನಾನು ಬೆಳಗ್ಗೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ನಾನು ಕಾರಲ್ಲಿ ಮಲ್ಕೋತೀನಿ.
ಓ, ಅಲ್ಲಿಂದ ಬರುವವರೆಗೂ time ಸಿಗುತ್ತಲ್ಲ.
ಹಾಂ, one and half hour ಇನ್ ಹಾಂ ಒನ್ ಅಂಡ್ ಹಾಫ್ ಅವರ್ ಕಾರಲ್ಲಿ ಮಲಗಿರ್ತಾಳೆ.
ಹಾ ಹಾ
ಕೊಡಿಗೆಹಳ್ಳಿ ಬಂದ ತಕ್ಷಣ ಅಲ್ಲಿ ಪ್ರಾಕ್ಟೀಸ್ ಸ್ಟಾರ್ಟ್ ಆಗುತ್ತೆ. ಏಯ್ಟ್ ತರ್ಟಿ ಬಿಡ್ತಾರೆ, ಮತ್ತೆ ರಿಟರ್ನ್ ರಾಮನಗರ.
ಒಂದ್ಸಲ ಎಚ್ಚರ ಆದ್ಮೇಲೆ ಮತ್ತೆ ನಿದ್ದೆ ಬರೋದು ಕಡಿಮೆ ಅಲ್ಲ? ಹ್ಮ್.
ಮ್ಯಾಮ್ ನಾನು ಮುಖ ತೊಳಿತೀನಿ ಅವಾಗ ನಂಗೆ ನಿದ್ದೆ ಬರಲ್ಲ.
ಹಾ, ತಣ್ಣೀರ ಮುಖಕ್ಕೆ ಹಾಕೋದ್ ಕೂಡ್ಲೆ ಎಚ್ಚರಾಗ್ಬಿಡುತ್ತಲ್ಲ.
ಹ್ಞೂ
ಈಗ ನೀನು ದುಬೈನಲ್ಲಿ ಅಂತಾರಾಷ್ಟ್ರೀಯ ಟೈಕೊಂಡೋ ಸ್ಪರ್ಧೆಯಲ್ಲಿ ಭಾಗವಹಿಸಿ ಚಿನ್ನ ಮತ್ತು ಬೆಳ್ಳಿ ಗೆದ್ದೆಯಲ್ಲ, ಅದರ ಅನುಭವ ಹೇಳು, ಹೇಗಿತ್ತು? ಮೊದ್ಲೇ ಸಲ ಬೇರೆ ದೇಶಕ್ಕೆ ಹೋಗಿದ್ದಿ, ಅಲ್ಲಿ ಬೇರೆ ಬೇರೆ ಜನರನ್ನ ನೋಡಿದಿ, ಅಲ್ಲಿ ವಾತಾವರಣನೂ ಬದಲಾವಣೆ ಇತ್ತು, ಆಮೇಲೆ ಲ್ಯಾಂಗ್ವೇಜು ಚೇಂಜ್ ಇತ್ತು. ಹೇಗನ್ನಿಸ್ತು ಆ ಅನುಭವ, ಹೇಗಿತ್ತು ನಿಂಗೆ?
ಮ್ಯಾಮ್ ಅಲ್ಲಿ ನಾನು ಫೈಟಿಂಗ್ ಮಾಡಬೇಕಾದ್ರೆ ಅಲ್ಲಿ ನಾನು ಇನ್ನೂ ಮೊದಲು ಬೇರೆ ಬೇರೆ ಮ್ಯಾಚ್ಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ನಾನು ಆಲ್ವೇಸ್ ಸ್ವಲ್ಪ ಭಯ ಪಟ್ಕೊತಿರ್ತೀನಿ.
ಹ್ಮ್
ಆದರೆ ದುಬೈಯಲ್ಲಿ ಅಲ್ಲಿ ನಂಗೆ ಈಸಿ ಅಂತ ಕಾಣಿಸಿತ್ತು, ಅದಕ್ಕೆ ನಂಗೆ ಅಲ್ಲಿ ಭಯನೇ ಬರ್ತಿರ್ಲಿಲ್ಲ.
ಹೌದಾ? ನೀನು ಆ ಕಡೆ ಈ ಕಡೆ ನೋಡಿದಾಗೆಲ್ಲ ಬೇರೆ ಬೇರೆಯವರಿದ್ರಲ್ವಾ? ಹ್ಮ್ ಮತ್ತೆ ಹೇಗೆ?
ಮ್ಯಾಮ್ ಇಲ್ಲ ಮ್ಯಾಮ್, ನಾವು ಇಲ್ಲಿ ಕೂತುವಾಗ ಅವ್ರ ಕೋಚ್ ಅವ್ರು
ಹ್ಮ್ ನಿನ್ ಕೋಚ್ ಎದುರುಗಡೆನೆ ಇದ್ರು. ಹ್ಮ್
ಹಾಂ ನಾನು ಇಲ್ಲಿ ಕೂತುವಾಗ ಅವ್ರು ಮುಂದೆ ಕೂತಿರ್ತಾರೆ.
ಅಲ್ಲಿ ಹೆಂಗಿತ್ತೆ ಅಂದ್ರೆ ರಿಂಗಲ್ಲಿ ಮೇಡಮ್ ಆಪೋಸಿಟ್ ಕೋಚ್ ಇರ್ತಾರೆ, ಆಪೋಸಿಟ್ ಪ್ಲೇಯರ್ ಇರ್ತಾರೆ, ಒಂದ್ ಸೈಡ್ ಇವ್ರು ಇರ್ತಾರೆ.
ಹ್ಮ್ ಹ್ಮ್
ಇವಳಿಗೆ ಅಲ್ಲೇ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಈ ಮ್ಯಾಚ್ಗಳಲ್ಲಿ ಹೆಂಗೆ ಅಂದ್ರೆ ಹಾ ಲೈಕ್ ಸೇಮ್ ಬಾಕ್ಸಿಂಗ್ ತರನೇ ಅಲ್ಲೇ ಸ್ಟಾರ್ಟ್ ಆಗಿರುತ್ತೆ.
ಈ ಬಾಕ್ಸಿಂಗಿಗೆ ಕುತ್ಕೋತಾರಲ್ಲ ಹಾಗೆ. ಹ್ಮ್ ಹ್ಮ್ ಹ್ಮ್
I T I ನೋಡ್ತಾನೆ ಇರ್ತಾರೆ, ಕಾನ್ಸಂಟ್ರೇಷನ್ I T I ನೋಡ್ಬೇಕಾದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
So she is very strong or weak, ಅವ್ರ ಟೆಕ್ನಿಕ್ ಏನಿದೆ
ಹ್ಮ್ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ.
Ma'am yes
ಕಣ್ಣಲ್ಲೇ ಸಮರ start ಆಗುತ್ತೆ.
ಹ್ಮ್
ಅದಾದ್ಮೇಲೆ ಒಂದ್ ಏನಂತ ಅಂದ್ರೆ ಮೇಡಮ್, ಫಸ್ಟ್ ಎರಡು ಮ್ಯಾಚ್ ಗೆಲ್ತಾಳೆ ಬೇರೆ ಬೇರೆ ದೇಶದಲ್ಲಿ ಪ್ಲೇಯರ್ ಮೇಲೆ.
ಹ್ಮ್
ಆದ್ರೆ ಫೈನಲ್ ಯು ಎ ಇ ದುಬೈನಲ್ಲೇ ಬರ್ತಾರೆ.
ಹ್ಮ್
ಆದ್ರೆ ಆ ಪ್ಲೇಯರ್ ಹೆಂಗಿರ್ತಾಳೆ ಅಂದ್ರೆ ನಮ್ಗೆ ಡೌಟ್ ಇತ್ತು, ಯಾಕಂದ್ರೆ ಅವಳೇ ಗೆಲ್ತಾಳೆ ಹೈಟ್ ಇದ್ಲು ಅಂತ.
ಹ್ಮ್ ಹ್ಮ್
ಆದ್ರೆ ಇವಳು ಏನ್ ಮಾಡಿದ್ಲು ಅಂತ ಅಂದ್ರೆ, ಇವಳಿಗೂ ನಾವು ಟೆಕ್ನಿಕ್ ಹೇಳ್ಕೊಟ್ಟಿದ್ದು. ಇವಳು ಸ್ವಲ್ಪ ದೇವರೆಲ್ಲ ನಂಬ್ತಾಳೆ, ನಮ್ಮಲ್ಲಿ ಆಂಜನೇಯನ ಅವಳು ಲೈಕ್ ಮಾಡ್ತಾಳೆ.
ಹ್ಮ್. ಹ್ಮ್. ಹಾ.
ನಾವು ಅದನ್ನೇ ಹೇಳಿದ್ದೆ ಅವಳಿಗೆ, ನಿನ್ಗೆ ಏನಾದ್ರು ಕಷ್ಟ ಆಯ್ತು ಅಂದ್ರೆ ಆಂಜನೇಯ ನೆನ್ಸ್ಕೊಂಬಿಡು ಅಂತ.
ಹ್ಮ್.
ಇವಳು ಏನ್ ಮಾಡಿದಾಳೆ, ಜೈ ಆಂಜನೇಯ ಅಂತ ಹೋಗಿ ಸ್ಟಾರ್ಟ್ ಮಾಡಿದ್ಲು.
ಹೌದು. ಹ್ಮ್.
ಫಸ್ಟ್ ಪಂಚೆ ಹೊಡೆದ್ಲು ಅವಳು, ಅಲ್ಲೇ ಇಡೀ ರಿಂಗ್ನ ರೌಂಡ್ ಓಡಿಸ್ಬಿಟ್ಲು ಇವಳು.
ಹ್ಮ್. ನೋಡಿ,
ಅಷ್ಟು ಫೈನಲ್ ಆಯ್ತು.
ನಾನು ಲಾಸ್ಟಲ್ಲಿ ಗೆದ್ಮೇಲೆ ನಾನು ಹಿಂಗೆ ಫ್ಲ್ಯಾಗ್ ಎತ್ಕೊಂಡು ನಾನು ಸುತ್ತಿದ್ದೆ.
ಒಂಥರ ಮೈ ರೋಮಾಂಚನ ಆಗ್ತದೆ ನಮ್ಮ ದೇಶದ ಧ್ವಜ. ಅದ್ರ ಬಗ್ಗೆ ಬಹಳಷ್ಟು ಹೆಮ್ಮೆ ಇದೆ ಅಲ್ಲ ನಿನ್ಗೆ?
ಮ್ಯಾಮ್
ನನ್ನ ದೇಶದ ಧ್ವಜವನ್ನ ವಿದೇಶದಲ್ಲಿ ಹಾರಿಸಿ ಬರಬೇಕು, ನನ್ನ ದೇಶದ ಹೆಸರನ್ನ ಉಳಿಸ್ಬೇಕು ಅನ್ನೋದು ನಿನ್ನ ಮನಸ್ಸಲ್ಲಿರುತ್ತೆ. ಹಾಗಾಗಿ ಎಂತ ಕಠಿಣ ಸ್ಪರ್ಧೆಯಲ್ಲೂ ಕೂಡ ಜಯಿಸ್ಕೊಂಡ್ ಬರ್ತಿ ಅಲ್ವಾ?
ಮ್ಯಾಮ್ ಎಸ್
ಇದೇನು ದುಬೈನಲ್ಲಿ ಇವಳಿಗೆ ಗೋಲ್ಡ್ ಮೆಡಲ್ ಒಂದು ಮತ್ತೆ ಒಂದು ಸಿಲ್ವರ್ ಮೆಡಲ್ ಆಯ್ತು ಮೇಡಮ್.
ಹ್ಮ್. ಹ್ಮ್.
ಅದಾದ ನಂತರ ನಮ್ಮ ಡಿ ಸಿ ಎಂ ಸಾಹೇಬರು ರಾಮನಗರಕ್ಕೆ ಬಂದು ಅಲ್ಲಿ ಯಾವುದೋ ಒಂದು ಫಂಕ್ಷನ್ ಅಲ್ಲಿ ಇವಳಿಗೆ ಸುಮಾರು ಟೆನ್ ತೌಸಂಡ್ ಮೆಂಬರ್ಸ್ ಇದ್ರು. ಅವ್ರ ಮುಂದೆಗಡೆ ಇವಳಿಗೊಂದು ಆನರ್ ಮಾಡಿದ್ರು.
ಹ್ಮ್. ಓಹೋ.
ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಹತ್ತು ಸಾವಿರ ಪ್ರಶಸ್ತಿ ರೂಪದಲ್ಲಿ ಅವಳಿಗೆ ಕೊಟ್ಟಿದ್ದಾರೆ.
ಹ್ಮ್. ಓಹೋ.
ಈ ರೀತಿ ಅವಾರ್ಡ್ಗಳೆಲ್ಲ ಬಂದಿತ್ತು.
ಟೈಕೊಂಡೋ ಅಲ್ಲಿ ಸ್ಪ್ಯಾರಿಂಗ್ ಮತ್ತು ಪ್ಯಾಟರ್ಸ್ ವಿಭಾಗ ಅಂತಂದ್ರೇನು?
ಮ್ಯಾಮ್ ಸ್ಪ್ಯಾರಿಂಗ್ ಅಂದರೆ ಫೈಟಿಂಗ್ ಮಾಡೋದು, ಪ್ಯಾಟರ್ನ್ಸ್ ಅಂದರೆ ಶೋ ಮಾಡೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಇವಾಗ ಫೈಟಿಂಗಲ್ಲಿ ಟೆಕ್ನಿಕ್ಸ್ ಇರುತ್ತೆ ಅಲ್ವಾ, ಅದನ್ನ ಜಾಯಿನ್ ಮಾಡ್ಕೊಂಡು ಮಾಡೋದು.
ಹ್ಮ್. ಹ್ಮ್ ಹ್ಮ್.
ಪ್ಯಾಟ್ರನ್ಸಲ್ಲಿ ಹಂಗೆ ನಾವು ಬ್ರೀತ್ ಮಾಡಬೇಕು.
ಮೇಡಮ್, ಪ್ಯಾಟರ್ನ್ಸ್ ಅಂತ ಏನಂತ ಅಂದ್ರೆ ಇವ್ರು ಏನ್ ಕಲೆಗಳನ್ನ ಕಲ್ತಿರ್ತಾರೋ ಅದನ್ನ ಪ್ರದರ್ಶನ ಮಾಡಬೇಕು.
ಹ್ಮ್.
ಕಿಕ್ಸ್ ಯಾವ ರೀತಿ, ಸ್ಟಂಟ್ ಯಾವ ರೀತಿ, ಇದನ್ನೆಲ್ಲವನ್ನು ಕೂಡ ಶೋ ಮಾಡಬೇಕಾಗುತ್ತೆ.
ಹ್ಮ್. ಎಷ್ಟು ವಿಭಾಗ ಇರುತ್ತೆ ಸರ್ ಟೈಕೊಂಡೋ ಅಲ್ಲಿ?
ಎರಡೇ ವಿಭಾಗ madam, Patterns.
ಹ್ಮ್, sparring and patterns ಎರಡೇ ವಿಭಾಗ.
Pat ಪ್ಯಾಟ್ರನ್ಸ್ ಮಾಡ್ಬೇಕಾದ್ರೆ ನಾವು ಬ್ರೀತ್ ಮಾಡಬೇಕು.
ಹ್ಮ್ ಹ್ಮ್.
ಕಾನ್ಸಂಟ್ರೇಷನ್ ತಗೊಂಡು
ಉಸಿರಾಟ ಮಾಡ್ಕೊಂಡು.
ಮ್ಯಾಮ್
ಹ್ಮ್ ಹ್ಮ್ ಹ್ಮ್.
ಶೋ ಮಾಡಬೇಕು. ಅಂದ್ರೆ ಉದಾಹರಣೆಗೆ ಹೆಂಗ
ಸೊ ಕೇಳಿಸ್ಬೇಕು, ಎದುರುಗಡೆ ಇದ್ದವರಿಗೆ ನಿಮ್ಮ ಉಸಿರಿನ ರಭಸ ಕೇಳಿಸ್ಬೇಕು.
ಮ್ಯಾಮ್ ಹಿಂಗೆ
ಹಾ, ಹಾಗೆ. ಸೊ ಏನಾದ್ರು ವರ್ಡಿಂಗ್ ಇದಾನ ಟೈಕೊಂಡೋದಲ್ಲಿ?
ಮ್ಯಾಮ್ ಇವರು ಸ್ಟಾರ್ಟ್ ಮಾಡ್ತಾರಲ್ವ, ಅವ್ರು ಹಿಂಗೆ ಮಾಡ್ತಾರೆ.
ಹ್ಮ್.
ಆಮೇಲೆ ಜುಮ್ ಸಿಸ್ ಚೆಕ್ ಅಂತ ಅಂತಾರೆ ಹಿಂಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ.
ಹ್ಮ್ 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 ಹ್ಮ್.
ಪ್ಯಾಟ್ರನ್ಸಲ್ಲಿ ನಾವು ಫಸ್ಟ್ ಜುಂಬಿ ಅಂತ ಹೇಳ್ತಾರೆ, ಆಮೇಲೆ ನಾವು ಜುಂಬಿ ಅನ್ನುವಾಗ ನಾವು ಹಿಂಗೆ ಇರ್ಕೋಬೇಕು.
ಹ್ಮ್.
ಆಮೇಲೆ ಸಿ ಚೆಕ್ ಅನ್ನುವಾಗ ನಾವು ಪ್ಯಾಟ್ರನ್ ಶುರು ಮಾಡಬೇಕು.
ಹ್ಮ್. ಓ ಹಾಗೆ. ಎಲ್ಲ ವರ್ಡ್ಗಳು ದಕ್ಷಿಣ ಕೊರಿಯಾದ್ದೇ ಇರ್ಬೇಕಿದು.
ಹೌದು,
ಈಗ ನೀನು ಮಲೇಷ್ಯಾದಲ್ಲಿ ನಡೆದ ಟೈಕೊಂಡೋ ಸ್ಪರ್ಧೆಯಲ್ಲಿ ಚಿನ್ನ ಸೇರಿ ಮೂರು ಪದಕಗಳನ್ನ ಪಡೆದೆಯಲ್ಲ, ಎಷ್ಟು ರಾಷ್ಟ್ರಗಳು ಭಾಗವಹಿಸಿದ್ವು? ಯಶಸ್ವಿಯಾಗಿ ನೀನು ಅಲ್ಲಿ ಮೂರು ಪದಕ ಗೆಲ್ಲಿಕ್ಕೆ ಕಾರಣ ಏನು?
ಅಲ್ಲಿ ಸೆವೆನ್ ಕಂಟ್ರೀಸ್ ಪಾರ್ಟಿಸಿಪೇಟ್ ಮಾಡಿದರು.
ಎಷ್ಟು ಜನ ಸ್ಪರ್ಧಾಳುಗಳಿದ್ರಲ್ಲಿ?
ಅಲ್ಲಿ ತೌಸಂಡ್ಗಿಂತ ಹೆಚ್ಚು ಜನ ಜಾಸ್ತಿ ಜನ ಇದ್ರು ಮೇಡಮ್.
ಓಹೋ ಹೋ ಹೋ.
ಯಾಕೆಂದ್ರೆ ಮಲೇಷ್ಯಾದರಲ್ಲಿ ಫೇಮಸ್ ಅಲ್ವಾ, ಹಂಗಾಗಿದ್ರು.
ಹೌದು.
ಆದ್ರೆ ಇಂಡಿಯಾದಿಂದ ನಾವು ಒಟ್ಟು ಟೋಟಲ್ ಸಿಕ್ಸ್ಟಿ ಫೈವ್ ಏನೋ ಇವಳಿದ್ರು.
ಹ್ಮ್ ಹ್ಮ್.
ಅದರಲ್ಲೂ ಕೂಡ ಶಾನ್ವಿ ಕೂಡ ಒಬ್ಳಿದ್ಲು.
ಮಲೇಷ್ಯಾಲ್ಲಿ ಸ್ಪ್ಯಾರಿಂಗಲ್ಲಿ ನನ್ನ ಗೋಲ್ಡ್ ಬಂತು. ಅಲ್ಟಿಮೇಟ್ ವಾರಿಯರಲ್ಲಿ ಸ್ಪ್ಯಾರಿಂಗಲ್ಲಿ ಅದೇ ದೊಡ್ಡವ್ರು ಹಾಕ್ಬಿಟ್ಟಿದ್ರು ತರ್ಟಿ ಟೂ ಕೆ ಜಿ, ನಾನು ಟ್ವೆಂಟಿ ತ್ರೀ ಕೆ ಜಿ ಇದ್ದೆ ಆವಾಗ, ಅದಕ್ಕೆ ನಂಗೆ ಅಲ್ಲಿ ಬ್ರಾನ್ಸ್ ಬಂದಿತ್ತು.
ಅಲ್ಲ, ಅದ್ರಲ್ಲಿ ಏನಂದ್ರೆ ಮೇಡಮ್, ಇವಳು ವೆಯ್ಟ್ ಕ್ಯಾಟಗರಿನಲ್ಲಿ ಇವಳು ಗೋಲ್ಡ್ ಮೆಡಲ್ ಮಾಡ್ಕೊಂಡ್ಲು.
ಹ್ಮ್.
ಒಂದು ಅಲ್ಟಿಮೇಟ್ ವಾರಿಯರ್ ಅಂತ ಇರುತ್ತೆ, ಆಪ್ಷನ್ ಕೊಟ್ಟಿದ್ರು ಈ ಬಾರಿ.
ಹ್ಮ್. ಆಪ್ಷನ್ ಹಾ.
ಹಾ ಏನಂತ ಅಂದ್ರೆ ಇವ್ರಿಗಿಂತ ಮೂರು ವರ್ಷ ನಾಲ್ಕು ವರ್ಷ ದೊಡ್ಡವ್ರ ಜೊತೆ plus ten K G weight ಜಾಸ್ತಿ ಇರೋರ್ ಜೊತೆ ಇಂಟ್ರೆಸ್ಟ್ ಇದ್ರೆ ಆಡ್ಬೋದು.
ಹ್ಮ್. ಹ್ಮ್.
ಸೊ ಇಂಡಿಯಾದಿಂದ ಇವಳನ್ನ ಬಿಟ್ಟರು, ಆಡು ನೋಡೋಣ ಚೆನ್ನಾಗಿ ಆಡ್ತಾಳಲ್ಲ ಅಂತ ಬಿಟ್ರು ಕೋಚ್.
ಹ್ಮ್ ಹ್ಮ್. ಹ್ಮ್.
ಅದ್ರಲ್ಲೂ ಕೂಡ ಇವಳು ಫಸ್ಟ್ ಮ್ಯಾಚ್ ಗೆದ್ಲು, ಸೆಕೆಂಡ್ ಮ್ಯಾಚ್ ಗೆದ್ಲು. ಫೈನಲ್ ಅಲ್ಲಿ ಏನಾಯ್ತು ಅಂತ ಅಂದ್ರೆ ಅವಳು ತರ್ಟಿ ಟೂ ಕೆ ಜಿ ಮೇಲಿದ್ಲು ವೆಯ್ಟ್, ಮಲೇಷ್ಯಾ ಹುಡುಗಿ.
ಹ್ಮ್. ಅದು ಪಂಚ್ ಜಾಸ್ತಿನೇ, ಹೌದು.
ಹಾ ಪಂಚ್ ಪಂಚ್ ಜಾಸ್ತಿ ಇದ್ಲು.
ಹ್ಮ್.
ಆದ್ರೂ ಕೂಡ ಇವಳು ಕೊನೆವರೆಗೂ, ನಾನು ಆದ್ರೂ ಬಿಟ್ಬಿಡು ಅಂತ ಹೇಳ್ದೆ, ಇಲ್ಲ ಇವಳು ಕೊನೆವರೆಗೂ ಟೈಮಿಂಗ್ ಏನಿತ್ತೋ ಕೊನೆವರೆಗೂ ಪಂಚ್ ಮಾಡ್ತಾನೆ ಇದ್ಲು.
ಓ ನೋಡಿ, ಅಂದ್ರೆ ಅವಳಿಗೆ ಹೆದರಿಕೆ ಇರ್ಲಿಲ್ಲ, ಸ್ಪರ್ಧೆಯನ್ನ ಪೂರ್ಣಗೊಳಿಸ್ಬೇಕು.
ಮ್ಯಾಮ್ ಇಲ್ಲಿ ಮ್ಯಾಮ್ ನಂಗೆ ಕಿಕ್ ಮಾರಕ್ಕೆ ಹೋದ್ರೆ ಅವರು ಸ್ಟ್ರೈಟ್ ಅವ್ರನ್ನ ಕಾಲನ್ನ ನಮ್ಮ ಮುಖಕ್ಕೆ ತೆಗ್ದ್ಬಿಡ್ತಾರೆ.
ಹೌದು ಹೌದು
ಓ, ಅಲ್ಲಿಗಿಲ್ಲೆಲ್ಲ ಇದ ಪೆಟ್ಟಾದ್ರೆ ಹೇಗೆ ಅಂತ.
ಮ್ಯಾಮ್ ಇಲ್ಲಿ
ಹೌದು.
ಹ್ಮ್.
ಹಲ್ಲಲ್ಲಿ ಬ್ಲಡ್ ಬರ್ತಿತ್ತು.
ಹಾ, ಹೌದಾ? ನೋಡು, ಅವಾಗ ಅನಿಸ್ತಾ
ಆಮೇಲೆ ಸರಿ ಹೋಯ್ತು.
ಮ್ಯಾಮ್ ಅದು
ನಿನ್ಗೆ ನಂಗ್ ಬೇಡಪ್ಪ ಇದು ರಕ್ತ ಬರ್ತಾ ಇದೆ ಬೇಡ ಅನಿಸ್ತಾ ನಿಂಗೆ?
ಮ್ಯಾಮ್ ಬರ್ತಾ ಇದ್ದಿದ್ದು ನಂಗೆ ಇವಾಗ ಟೀತ್ ಕಾರ್ಡ್ ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಬಂದಿತ್ತು.
ಹ್ಮ್. ಈ ರೀತಿ ಕ್ರೀಡಾ ಸ್ಫೂರ್ತಿ ಇದ್ರಂದ್ರೆ ಯಾವುದೇ ಸ್ಪರ್ಧೆ ಆದ್ರೂ ಗೆಲ್ಬೋದು ಅಲ್ವಾ?
ಮ್ಯಾಮ್
ಹೌದು ಮೇಡಮ್.
ಈಗ ಬೆಂಗಳೂರಿನಲ್ಲಿ ನಡೆದ ಹತ್ತನೇ Asian I T F taekwondo championship ನಲ್ಲಿ ನೀನು ಚಿನ್ನ ಮತ್ತು ಬೆಳ್ಳಿ ಪದಕವನ್ನ ಗಳಿಸಿದೀಯ. ಈ ಸ್ಪರ್ಧೆ ಕುರಿತು ಹೇಳು.
ನಾನು ಸ್ಪ್ಯಾರಿಂಗಲ್ಲಿ ಸಿಲ್ವರ್ ಬಂತು ಮತ್ತು ಗ್ರೂಪ್ ಪ್ಯಾಟ್ರನ್ಸಲ್ಲಿ ಗೋಲ್ಡ್ ಬಂತು.
ಅಲ್ಲೂ ಬೇರೆ ಬೇರೆ ದೇಶದವರು ಭಾಗವಹಿಸಿದ್ರಲ್ಲ?
ನಾನು ಸ್ಪ್ಯಾರಿಂಗಲ್ಲಿ ಫಸ್ಟ್ ಸೆಕೆಂಡ್ ಮ್ಯಾಚ್ ಚೆನ್ನಾಗಿ ಆಡಿದೆ, ಆದರೆ ನನಗೆ ಫೈನಲ್ ಮ್ಯಾಚಲ್ಲಿ ಸ್ವಲ್ಪ ದೊಡ್ಡವರು ಇಂಡಿಯಾನೇ ಬಂದಿದ್ದರು ಅಲ್ಲಿ.
ಹ್ಮ್. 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 ಅಂದ್ರೆ ಟೆನ್ ಇಯರ್ ಒಳಗಡೆ ಇದ್ದಿದ್ದ ಅದು.
ಹೌದು,
ಹಾಂ ಸ್ವಲ್ಪ
ಹ್ಮ್.
ಹತ್ತು ವರ್ಷ ಒಳಗಡೆ ಇತ್ತು. ಆ ಹುಡುಗಿ ಹತ್ತು ವರ್ಷದಲ್ಲಿದ್ಲು, ಇವಳು ಆವಾಗ ಆರೂವರೆ ವರ್ಷದಲ್ಲಿದ್ಲು.
ಹ್ಮ್. ಹ್ಮ್. ಓಹೋ.
ಸೊ ಹಂಗಾಗಿ ಅವಳು ಹೈಟ್ ಇದ್ಲು. ಅದ್ರಲ್ಲೂ ಕೂಡ ತ್ರೀ ಪಾಯಿಂಟ್ಸ್ ಅಲ್ಲಿ ಏನೋ ಇವಳು ಲೂಸ್ ಆಯ್ತು ಮ್ಯಾಚು, ಸಿಲ್ವರ್ ಮೆಡಲ್ ಆಯ್ತು.
ಹ್ಮ್ ಹ್ಮ್. ಸೊ ನೀವು ಇಷ್ಟೊಂದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಭಾಗವಹಿಸಿದೆಯಲ್ಲ, ಹೋಗೋಕ್ಕಿಂತ ಮುಂಚೆ ನಿನ್ನ ಮನಸ್ಥಿತಿ ಹೇಗಿರ್ತದೆ?
ನಾನು ಎಕ್ಸೈಟೆಡ್ ಇರ್ತೀನಿ ಬೇರೆ ಬೇರೆ ದೇಶ ನೋಡೋಕ್ಕೆ, ಫ್ಲೈಟಲ್ಲೆಲ್ಲ ಕುತ್ಕೊಳ್ಳೋಕೆ.
ಆ ಓಹೋ, ಬೇರೆ ಬೇರೆ ದೇಶ ಸುತ್ತೋದಂದ್ರೆ ಬಹಳ ಇಷ್ಟನಾ?
ಮ್ಯಾಮ್ ಎಸ್
ಟೈಕೊಂಡ ಇದಕ್ಕೊಂದು ಹಾದಿ ಮಾಡಿ ಕೊಡ್ತಲ್ಲ.
ಮ್ಯಾಮ್ ಎಸ್ ಜರ್ನಿ ಚೆನ್ನಾಗಿತ್ತು. ಲೈಕ್ ಮಲೇಷ್ಯಾ ಹೋಗ್ಬೇಕಾದ್ರೆ ನಾನು ಟ್ವಿನ್ ಟವರ್ ನೋಡೋಕ್ಕೆ ಎಕ್ಸೈಟೆಡ್ ಇದ್ದೆ. ನಾವು ನೋಡ್ಕೊಂಡು ಬಂದು ಅಲ್ಲಿ ನಾನು ಎಷ್ಟೊಂದು ಥಿಂಗ್ಸ್ ತಗೊಂಡೆ ಮತ್ತು ಚೆನ್ನಾಗಿತ್ತು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಈಗ ನೀನು ಸ್ಕೂಲು ಮತ್ತೆ ಟೈಕೊಂಡೋ ತರಬೇತಿ ಎರಡನ್ನೂ ಹೇಗೆ ಹೊಂದಿಸ್ಕೋತಿ? ಈ ಒಂದು ದಿನದ ದಿನಚರಿ ಏನು ನಿಂದು?
ಮ್ಯಾಮ್ ಮ್ಯಾಮ್ ನಾನು ಬೆಳಗ್ಗೆ ಸ್ಕೂಲ್ಗೆ ಹೋಗ್ತೀನಿ ಮತ್ತು ಸಂಜೆ ಅಪ್ಪ ಟ್ರೈನಿಂಗ್ ಕರ್ಕೊ ಹೋಗೋಕ್ಕೆ ಬರ್ತಾರೆ.
ಹ್ಮ್. ಹ್ಮ್ ಹ್ಮ್.
ವಿಶೇಷವಾಗಿ ಮೇಡಮ್ ಈಗ ಕ್ಲಾಸು ಮೇಯ್ನ್ ಇಂಪಾರ್ಟೆಂಟ್. ನಾವು ಕ್ಲಾಸ್ಗೂ ತೊಂದರೆ ಆಗಬಾರ್ದು, ಮ್ಯಾಚ್ಗೂ ಇದಾಗಬಾರ್ದು ಅಂತ ನಾವು ಆಫ್ಟರ್ ತ್ರೀ ತರ್ಟಿ ನಾವು ವೀಕ್ಲಿ ತ್ರೀ ಡೇಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೋ.
ಹ್ಮ್.
ಅದಾದ ನಂತರ ಮನೇಲೆ ಕೂಡ ಇವಳು ಮನೇಲೆ ರಿಂಗ್ ಎಲ್ಲ ಇಟ್ಕೊಂಡಿದ್ದಾಳೆ. ಈ ಕಡೆ ಕ್ಲಾಸ್ಗೂ ತೊಂದರೆ ಆಗಬಾರ್ದು, ಈ ಕಡೆ ಪ್ರಾಕ್ಟೀಸ್ಗೂ ತೊಂದರೆ ಆಗಬಾರ್ದು, ತೊಂದರೆ ಆಗದಂಗೆ ನಡೀತಾ ಇದೆ.
ಮನೇಲಿ
ಶಾನ್ವಿ, ನೀನೀಗ ನಿನ್ನ ಸ್ಕೂಲಲ್ಲಿ ಹೋಗ್ತೀಯಾ, ಅವಾಗೆಲ್ಲ ನಿನ್ನ friends international taekwondo player Shanvi ಬಂದ್ಲು ಅಂತ ಚಪ್ಪಾಳೆ ತಟ್ತಾರ?
ಸ್ಕೂಲಲ್ಲಿ ತೈಕ್ವಾಂಡೋ ಸಬ್ಜೆಕ್ಟ್ ಐತೆ ಅಲ್ವಾ, ಅಲ್ಲಿ ನಾನೇ ಲೀಡರು ತೈಕ್ವಾಂಡೋ.
ಹಾ. ಓಹೋ, ಓಹೋ.
ಆ ಕ್ಲಾಸ್ ಲೀಡರ್ ಇದ್ದಾಳೆ, ಸ್ಕೂಲ್ ಲೀಡರ್ ಇವಳೇ ಇದ್ದಾಳೆ.
ಹ್ಮ್ ಹ್ಮ್
ಜೊತೆಗೆ ವಿಶೇಷವಾಗಿ ಮೇಡಮ್, ಏನ್ ಇವಳು ಟೈಕೊಂಡೋ ಇದ್ದಾಳೆ, ಈಗ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಶಾನ್ವಿ ಸತೀಶ್ ಅಂತ ಅಂದ್ರೆ ಫಸ್ಟ್ ಇವಳದೇ ಬರುತ್ತೆ ನೇಮು, ವಿತ್ ಫೋಟೋಸ್ ಬರುತ್ತೆ.
ಹ್ಮ್ ಓ ನೋಡಿ, ಕರ್ನಾಟಕವನ್ನ ರೆಪ್ರೆಸೆಂಟ್ ಮಾಡ್ತಾಳೆ.
ಶಾನ್ವಿ ಕರ್ನಾಟಕ ಟೈಕೊಂಡೋ.
ಮಾಡಿದಾಳೆ, ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದಾಳೆ, Shanvi got gold medal in Malaysia, ಈ ರೀತಿ ಎಲ್ಲನೂ ಕೂಡ ಇವಳದೇ ಫಸ್ಟ್ ಬರುತ್ತೆ.
ಹ್ಮ್ ಹ್ಮ್ hmm hmm ಸೊ
ಯಾಕಂದ್ರೆ ಯಂಗೆಸ್ಟ್ ಪ್ಲೇಯರ್ ಇರೋದ್ರಿಂದ ಇವಳದೇ ಬರುತ್ತೆ.
ಓ ಹಾ ಹಾ ನಿನ್ನ ಮಾಹಿತಿ ಸಂಪೂರ್ಣವಾಗಿ ಗೂಗಲ್ ಹೇಳ್ಬಿಟ್ರೆ ತೋರಿಸ್ಬಿಡ್ತದೆ. ನಿಂಗೆ ಏನ್ ಅನಿಸುತ್ತಪ್ಪ, ಖುಷಿ ಅನಿಸುತ್ತಾ? ಓ, ಗೂಗಲ್ ನನ್ನ ಹೆಸರು ತೋರಿಸ್ತಾ ಇದೆ ಟೈಕೊಂಡೋ ವಿಭಾಗದಲ್ಲಿ ಅಂತ.
ಮ್ಯಾಮ್ ನಂಗೆ ಖುಷಿ ಆಗುತ್ತೆ.
ನೀವೀಗ ಆಕೆಯ ಸಾಧನೆಯ ಕುರಿತಾಗಿ ಹೇಳುವಾಗ ನಿಮ್ಮ ಕಣ್ಣಲ್ಲಿ ಹೆಮ್ಮೆಯಿಂದ ಕಣ್ಣೀರ್ ಬಂತು. ರೇರು ಸಿಗೋದು ಪಾಲಕರಿಗೆ. ಈ ಕುರಿತಾಗಿ ಒಂಥರ ಬ್ಲೆಸ್ಸಿಂಗ್ ಅಂತೀರಾ ನಿಮ್ಮ ಮಗಳು?
ಅದು ಮೇಡಮ್. ಹಾ, ಖಂಡಿತ ಮೇಡಮ್. ಯಾಕಂದ್ರೆ ಆ ವಿಚಾರದಲ್ಲಿ ಇಷ್ಟು ದಿನ ನಾನು ಸತೀಶ್ ರಾಮನಗರ ಅಂತ ಎಲ್ರಿಗೂ ಗೊತ್ತಿತ್ತು.
ಹ್ಮ್
ಇತ್ತೀಚೆಗೆ ಏನಾಗ್ತಾ ಇದೆ ಅಂದ್ರೆ ನನಗಿಂತ ಒಂದು ಹೆಜ್ಜೆ ಮುಂದೆ ಅವಳು ಹೋಗಿದ್ದಾಳೆ, ಶಾನ್ವಿ ಅವರ ತಂದೆ ಅಂತ ನನ್ನನ್ನು ಗುರುತಿಡಿತಾರೆ.
ಶಾನ್ವಿ ಅವರ ತಂದೆ. <laughs> ಹೌದೌದು, ಅದು ಬಹಳ ಹೆಮ್ಮೆ ಅಲ್ಲ ಸರ್?
ಹೌದು ಹೌದು ಕಣ.
ಹ್ಮ್ ನಿಮ್ಮ ಕಣ್ಣಲ್ಲಿ ಕಾಣಿಸ್ತಾ ಇದೆ ಅದು.
ಮ್ಯಾಮ್ ನಮ್ಮ ಮನೆಯಲ್ಲಿ ಒಂದು ರೂಮೇ ತುಂಬಬೇಕು ಅಷ್ಟು ನಂಗೆ ಸನ್ಮಾನದ ಐತೆ.
ಓ, ಎಲ್ಲ ಕಡೆ ಸನ್ಮಾನದ ಇದು ಇದೆ ಅಲ್ಲ.
ಹಾ, ಈಗ ಅವಳಿಗೆ ಹೆಂಗಾಗ್ಬಿಟ್ಟಿದೆ ಅಂದ್ರೆ ರಾಮನಗರ ಮತ್ತೆ ಬೆಂಗಳೂರು, ಮೊನ್ನೆ ರವೀಂದ್ರ ಕಲಾಕ್ಷೇತ್ರದಲ್ಲಿ ಕೂಡ ಅವಳಿಗೆ ಸನ್ಮಾನ ಆಯ್ತು.
ಹ್ಮ್
ಇತ್ತೀಚೆಗೆ ಎಲ್ಲ ಕಡೆ ಇವಳನ್ನ ಕರೀತಾರೆ, ಆನರ್ ಮಾಡ್ತಾರೆ.
ಹ್ಮ್
ಅಲ್ಲೇನಾಗುತ್ತೆ ಅಂದ್ರೆ, ಓ ಯಂಗೆಸ್ಟ್ ಪ್ಲೇಯರ್ ಇನ್ ಇಂಡಿಯಾ ಅಂತ ಅವಳಿಗೊಂದು ಇದಾಗ್ತಾ ಇದೆ.
ಹ್ಮ್ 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 ಇಲ್ಲ, ನಮ್ಗೆ ಕೇಳಿದಾಗ ಹೆಮ್ಮೆ ಅನಿಸ್ತದೆ, ಕರ್ನಾಟಕದಿಂದ ಇಷ್ಟು ಪುಟಾಣಿ ಒಂದು ದೊಡ್ಡ ಸಾಧನೆ ಮಾಡಿದಾಳಲ್ಲ ಅಂತ ನಮ್ಗೆ ಹೆಮ್ಮೆ ಅನಿಸ್ ಹ್ಮ್
ಹೌದು, ನ್ಯೂಸ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ ಬಂದಿದೆ. ಎಲ್ಲರೂ ಕೂಡ ಅವಳನ್ನ ಹಂತ ಹಂತವಾಗಿ ಅವಳ ಬೆಳೆಸ್ತಾ ಇದ್ದಾರೆ ಮೇಡಮ್.
ಬೆಳೆಸ್ತಾ ಇದ್ದಾರೆ. ಹೌದು, ಅವಳು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಸಾಧನೆ ಮಾಡಿದಾಳೆ ಸರ್. ಭವಿಷ್ಯದಲ್ಲಿ ದೊಡ್ಡ ಗುರಿ ಇರ್ಬೇಕಲ್ವಾ ನಿನ್ಗೆ? ಮುಂದಿನ ಗುರಿ ಏನು ಕ್ರೀಡಾ ಕ್ಷೇತ್ರದಲ್ಲಿ?
ಮ್ಯಾಮ್, ನನ್ನ ಮುಂದಿನ ಗುರಿ ನಾನು ಸೋಲ್ಜರ್ ಆಗಬೇಕಂತ.
ಹ್ಮ್
ಮತ್ತು ನಾನು ಇನ್ನೊಂದು ಒಲಿಂಪಿಕ್ಗೆ ಹೋಗಿ ಟೈಕ್ವಾಂಡೋ ಆಡಿ ನಮ್ಮ ದೇಶನ ಪ್ರೌಡ್ ಮಾಡೋದು.
ಬಂಗಾರದ ಪದಕ ಗೆಲ್ಬೇಕು.
ಹ್ಞೂ.
ಗೆಲ್ತೀಯ ನೀನು. ಇಷ್ಟೆಲ್ಲಾ ಪದಕಗಳನ್ನ ತಗೊಂಡ್ಬಂದಿದೀಯ, ಎಲ್ಲಾ ಸ್ಪರ್ಧೆಯಲ್ಲಿ ಬೆಳ್ಳಿ, ಬಂಗಾರ, ಕಂಚು ಮೂರೂ ಪದಕಗಳನ್ನ ತಂದಿದ್ದೀರಾ. ಮುಂದೆ ಒಲಿಂಪಿಕ್ ಅಲ್ಲಿ ಟೈಕೊಂಡೋ ವಿಭಾಗದಲ್ಲಿ ಬಂಗಾರದ ಪದಕ ನಿನ್ ಗ್ಯಾರಂಟಿ ಸಿಗ್ತದಂತ ನಾನು ಹೇಳ್ಬೋದು. ನಿನ್ನ ಮಾತನಾಡಿಸಿದಾಗ ನಿನ್ನಲ್ಲಿರುವ ಧೈರ್ಯ ಮತ್ತು ಆತ್ಮಸ್ಥೈರ್ಯ ಕಂಡು ನನಗೆ ಅಂತೂ ಬಹಳ ಖುಷಿಯಾಗಿದೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿ ಬಹಳಷ್ಟು ಜನರಿಗೆ ಕ್ರೀಡಾ ಸ್ಫೂರ್ತಿಯಾಗಿದೀಯಾ ನೀನು. ಮುಂದಿನ ನಿನ್ನ ಕ್ರೀಡಾ ಭವಿಷ್ಯ ಉಜ್ವಲವಾಗಿರ್ಲಿ ಅಂತ ಆಶಿಸ್ತಾ ಧನ್ಯವಾದ, ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು ಮೇಡಮ್.
ಅಂತಾರಾಷ್ಟ್ರೀಯ ಟೇಕ್ವಾಂಡೋ ಕ್ರೀಡಾಪಟು ಶಾನ್ವಿ ಸತೀಶ್ ಹಾಗೂ ಪಾಲಕರಾದ ಕೆ ಸತೀಶ್ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಇವರನ್ನ ಮಾತನಾಡಿಸಿದವರು ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿ ದಾಸ್. ಇದಾಗಿತ್ತು ಕ್ರೀಡಾ ಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.